ಈಗ ಅದರಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ, ಅದನ್ನು ತೆಗಿಬೇಕು, ಇಲ್ಲಾಂದರೆ ಕ್ವಾಲಿಟಿ ವರ್ಮಿ ವಾಶ್ ಬರಲ್ಲ. ಸೊ ಒಂದು ಇಪ್ಪತ್ತು ಲೀಟ್ರ್ ಬಕೆಟ್ ತೊಗೊಳ್ಳಿ, ಅಥವಾ ನಿಮ್ಗೊಂದು ಬಕೆಟ್ ತೊಗೊಂಡು ನೀರು ತುಂಬಿಕೊಂಡು ಮೇಲ್ಗಡೆಯಿಂದ ಹಾಕಿ ಕೆಳಗಡೆಯಿಂದ ಇಟ್ಕೊಳ್ಳಿ. ವಾಶ್ ನೀವು ಹುಡುಕಿದ್ರೆ ಇಡೀ ಕರ್ನಾಟಕದಲ್ಲಿ ಒಂದು ಹತ್ತು ಜನದ ಹತ್ರ ಇರ್ಬೋದು. ಹತ್ತು, ಅದು ಲಾರ್ಜ್ ಸ್ಕೇಲಲ್ಲಿ ಮಾಡ್ತಿರೋದು ಒಂದು ಒಬ್ಬರೋ ಇಬ್ಬರು ಅಷ್ಟೇ. ಸೊ ಹಾಗಾಗಿ ನನಗೆ ನನಗೆ ಜಾಸ್ತಿನೇ ಬೇಕು, ನನಗೆ ತಿಂಗಳಿಗೆ ವಾರಕ್ಕೆ ನೂರು ಲೀಟ್ರ್ ಬೇಕು. ನಾನು ಪ್ರತಿ ಸರಿನೂ ಆಚೆ ಕಡೆ ಡಿಪೆಂಡೆನ್ಸಿ ಆಗಿಬಿಡುತ್ತೆ, ನಂಗೆ ಬೇಕು ಅಂದಾಗ ಸಿಗಲ್ಲ, ಅವ್ರ ಹತ್ರ ಸ್ಟಾಕ್ ಇಲ್ಲ ಅಂತಂದರೆ ತೊಂದರೆ ಆಗುತ್ತೆ ಹೇಳಿ ನಾನೇ ಶುರು ಮಾಡಿದೆ.
ಹ್ಞೂ
ನಾವೀಗ ಕೆಮಿಕಲ್ ಫಾರ್ಮಿಂಗಿಂದ ನ್ಯಾಚುರಲ್ ಫಾರ್ಮಿಂಗ್ ಕನ್ವರ್ಟ್ ಮಾಡ್ತೀನಿ ಅಂದರೆ ವರ್ಷಕ್ಕೆ ಏನೂ ಬರಲ್ಲ.
ಹೌದು,
ನಾವು ಸಸ್ಟೈನ್ ಆಗಬೇಕು.
ಹ್ಞೂ ಹ್ಞೂ
ನಾವು ನಮ್ಮಂಥ ಕಾರ್ಪೊರೇಟ್ಲಿದ್ದು ಕೃಷಿಗೆ ಬಂದು ಸಸ್ಟೈನ್ ಆಗ್ತೀನಿ ಅಂದರೆ ನಾವು ಅದಕ್ಕೆ ಸ್ಟಾರ್ಟಿಂಗಲ್ಲಿ ಕೊಡಲೇಬೇಕು.
ಹ್ಞೂ
ಇಲ್ಲ ಏನೂ ಕೊಡಲ್ಲಪ್ಪ, ಅದು ಬಂದಾಗ ಬರಲಿ ಅಂತ. ಸೊ ದಯವಿಟ್ಟು ನೀವೇ ಮಾಡ್ಕೊಳ್ಳಿ. ಸೊ ರೈತರುಗಳು ನೀವು ರ ಕೃಷಿನೇ ನಿಮ್ಮ ಕಾಯಕವಾಗಿದ್ದರೆ ದಯವಿಟ್ಟು ಒಂದು ಸರಿ ಐದು ಸಾವಿರ ರೂಪಾಯಿ ಖರ್ಚು ಮಾಡಿ ಮಾಡ್ಕೊಳ್ಳಿ.
ಹ್ಞೂ ಎರಡು ತಿಂಗಳಿಗೆ ರೆಡಿಯಾಗಿದೆ.
ಇದು ಎರಡು ತಿಂಗಳು ರೆಡಿ ಆಗಿಬಿಟ್ಟಿದೆ. ಈ ಥರ ಮಾಡಿದ್ರೆ ತುಂಬ ಫಾಸ್ಟಾಗಿ ಆಗುತ್ತೆ.
ಅಂದರೆ ನೀವು ಭೂಮಿ ಮೇಲೆ ಮಾಡ್ತೀರಾ, ಯಾವುದೇ ರೀತಿ ತೊಟ್ಟಿ ಗಿಟ್ಟಿ ಮಾಡಲ್ಲ?
ಭೂಮಿ ತೊಟ್ಟಿ ಮಾಡಿಲ್ಲ, ಕೆಳಗಡೆ ಮಲ್ಚಿಂಗ್ ಶೀಟ್ ಹಾಕಿಲ್ಲ, ಏನೂ ಹಾಕಿಲ್ಲ.
ಹ್ಞೂ ಓಕೆ,
ಸೊ ಈ ಡ್ರಮ್ ತಗೋಣ. ಇದು ಒಂದು two hundred litre drum.
ಹಾಂ
So ಮೊದಲನೇ ಪ್ರೋಸೆಸ್ಸು ಒಂದು ಮುಕ್ಕಾಲು ಇಂಚು ಕಬ್ಬಣ ತಗೋ, ಒಂದು ಐರನ್ ರಾಡ್ ತೊಗೊಳ್ಳಿ.
ಓಕೆ,
ತಗೊಂಡು ಸೊ ನೀವು ಈ ಥರ ಇಲ್ಲಿಗೊಂದು ಒಂದು ಮೂರು ಇಂಚ್ ಬಿಟ್ಟು, ಕೆಳಗಡೆಯಿಂದ ಒಂದು ಮೂರು ಇಂಚ್ ಬಿಟ್ಟು ಒಂದು ತೂತು ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಕಬ್ಬಣ ಕಾಯಿಸಿ ಹಾಕಿದ್ರೆ ತೂತಾಗುತ್ತೆ.
ಓಕೆ,
ಅದಾದಮೇಲೆ ಈ ಥರ ಅಡಾಪ್ಟ್ರು ಎಲ್ಲ ತಗೊಂಡು ಸೊ ನಿಮ್ಗೆ ಯಾವ ಥರ ಬೇಕು ಆ ಥರ ಒಂದು ನೆಲ್ಲಿ ಮಾಡ್ಕೊಳ್ಳಿ.
ಹಾಂ ಹಾಂ ಓಕೆ.
ಇದು ಮೊದಲನೇ ಸ್ಟೆಪ್ಪು, ವ್ಯವಸ್ಥೆ ಮಾಡ್ಕೊಳ್ಳಿ.
ಡ್ರಮ್ಮಿಂದ ನೀರು ಬೀಳೋ ರೀತಿ ವ್ಯವಸ್ಥೆ ಮಾಡ್ಕೊಳ್ಳಿ,
ಸೊ ಎರಡನೇ ಅದು ಡ್ರಮ್ಮು ಒಂದು ಎರಡು ಅಡಿ ಮೇಲೆ ಇರಬೇಕು, ಯಾಕೆಂದರೆ ಕೆಳಗಡೆ ಕಲೆಕ್ಟ್ ಮಾಡ್ಕೊಳ್ಳೋಕೆ ಏನಾದ್ರು ಇಡ ಇಡೋಕ್ಕೆ ಬೇಕಾಗುತ್ತೆ.
ಬೇಕಾಗತ್ತೆ ಜಾಗ.
ಸೊ ಮೊದಲನೇ ಒಂಬತ್ತು ಇಂಚು
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇಟ್ಟಿಗೆ ಇಟ್ಟಿಗೆ ಚೂರುಗಳು ಹಾಕೋಬೇಕು.
ಇಟ್ಕೆ ಚೂರು.
ಹ್ಞೂ ಕೆಂಪು, ಹಾಂ ಕೆಂಪು ಇಟ್ಟಿಗೆ ಆಗಬೇಕು, ಸಿಮೆಂಟ್ ಇಟ್ಟಿಗೆ ಆಗಬಾರ್ದು, ಮಣ್ಣಿನ ಇಟ್ಟಿಗೆ ಆಗಬೇಕು, ಆಯಿತಾ.
ಓಕೆ, ನಾವೇ ಇಟ್ಕೆನ ಚೂರು ಚೂರು ಮಾಡಿ ಹಾಕೋಬೇಕು. ಹ್ಞೂ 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 ಓಕೆ,
ಆಮೇಲೆ ಮತ್ತೆ ಒಂಬತ್ತು ಇಂಚು ದಪ್ಪ ಜಲ್ಲಿ, ಫಾರ್ಟಿ ಎಮ್ ಎಮ್ ಜಲ್ಲಿ.
ಹಾಂ ಹಾಂ ಓಕೆ,
ಆಮೇಲೆ ಒಂಬತ್ತು ಇಂಚು ಟ್ವೆಂಟಿ ಎಮ್ ಎಮ್ ಜಲ್ಲಿ.
ಹಾಂ
ಆಮೇಲೆ ಒಂಬತ್ತು ಇಂಚು ಮರಳು, ಮರಳು ಅಥವಾ ಎಮ್ ಸ್ಯಾಂಡ್.
ಮರಳು. ಓಕೆ,
ಒಂಬತ್ತು ಎಲ್ಲದು ಒಂಬತ್ತು ಒಂಬತ್ತು ಇಂಚು. ಸೊ ಇಷ್ಟು ತುಂಬಿದಾಗ ನಿಮಗೆ ಹೆಚ್ಚು ಕಡಿಮೆ ಅರ್ಧ ಡ್ರಮ್ಮು ತುಂಬೋಗುತ್ತೆ.
ಹ್ಞೂ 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 ತುಂಬ ಹೋಗುತ್ತೆ. ಹ್ಞೂ
ಅದ್ರ ಮೇಲೆ ಒಂದು ಈ ಥರ mesh, green mesh, green net ಇದು ಹಾಕೊಂಡ್ಬಿಟ್ಟು ಡಬಲ್ ಲೇಯರ್ ಮಾಡಿಬಿಟ್ಟು ಹಾಕ್ಬಿಡಿ.
green net. ಹಾಂ ಓಕೆ, ಹಾಂ, ಅದು ಫಿಲ್ಟ್ರ್ ಪರ್ಪಸ್ಸು.
ಹಾಕಾದ್ಮೇಲೆ ಅದು ಫಿಲ್ಟ್ರ್ ಪರ್ಪಸ್ಸು.
ಓಕೆ,
ಈಗ ಅದರಲ್ಲಿ ಕಸ ಕಡ್ಡಿ ಎಲ್ಲ ಇರುತ್ತೆ, ಅದನ್ನು ತೆಗಿಬೇಕು, ಇಲ್ಲಾಂದರೆ ಕ್ವಾಲಿಟಿ ವರ್ಮಿ ವಾಶ್ ಬರಲ್ಲ.
ಹ್ಞೂ ಓಕೆ,
ಸೊ ಒಂದು ಇಪ್ಪತ್ತು ಲೀಟ್ರ್ ಬಕೆಟ್ ತೊಗೊಳ್ಳಿ, ಅಥವಾ ನಿಮ್ಗೊಂದು ಬಕೆಟ್ ತೊಗೊಂಡು ನೀರು ತುಂಬಿಕೊಂಡು ಮೇಲ್ಗಡೆಯಿಂದ ಹಾಕಿ ಕೆಳಗಡೆಯಿಂದ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಇದು ಒಂದು ಒಂದು ವಾರ ಮಾಡಬೇಕು.
ಓಕೆ, ಆ ಆ ಮರಳು
ಆ ಮಣ್ಣು, ಕಲ್ಲು, ಇಟ್ಟಿಗೆಯಲ್ಲಿರೋ ಕಸಗಳೆಲ್ಲ ಬರಬೇಕು ಆಚೆಗೆ.
ಬರಬೇಕು. ಓಕೆ.
ಬಂದು ಕೊನೆಗೆ ನೀರು ಹಾಕಿದ್ರೆ ನೀರು ಥರನೇ, ನೀರು ಕಲರೇ ಬರಬೇಕು.
ಹ್ಞೂ ಹ್ಞೂ
ಅಲ್ಲಿ ತನಕ ನೀವು ನೀರು ಹಾಕ್ತಿರ್ ಹಾಕ್ತಿರ್ಬೇಕು.
ಅಂದರೆ ಅದು ಒಂದಿನ ಎಷ್ಟು ಹಾಕ್ತಿದ್ರಿ, ಎಷ್ಟು ಸಲ ನೀರು ಹಾಕ್ತಿದ್ರಿ?
ನೀವು ನಿಮ್ಗೆ ಟೈಮ್ಸ್ ಟೈಮ್ ಸಿಕ್ತಾಗೆಲ್ಲ ಹಾಕ್ತಿದ್ದೆ.
ಓಕೆ.
ಸೊ ನಿಮಗೆ ಎಲ್ಲಿ ತನಕ ರಿಪೀಟ್ ಮಾಡಬೇಕು? ನೀರು ಕಲರ್ ಬರೋ ತನಕ ರಿಪೀಟ್ ಮಾಡಬೇಕು.
ಹ್ಞೂ ಹ್ಞೂ
ಅದು ಒಂದು ಮೂರು ದಿನದಲ್ಲಾದರೂ, ನೀವು ಜಾಸ್ತಿ ಸರಿ ಮಾಡಿದ್ರೆ ಮೂರು ದಿನದಲ್ಲೇ ಆಗುತ್ತೆ, ಇಲ್ಲ ದಿನಕ್ಕೆ ಒಂದು ಎರಡು ಮಾಡಿದ್ರೆ ಒಂದು ವಾರನೇ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ಮೊದಲನೇ ಸ್ಟೆಪ್ಪು.
ಓಕೆ.
ಇದಾದಮೇಲೆ ಗೊಬ್ಬರ ರೆಡಿ ಮಾಡ್ಕೋಬೇಕು, ಗೊಬ್ಬರ ಹಾಕಬೇಕು. ಸೊ ಇನ್ನು ಅರ್ಧ ಭಾಗ ಗೊಬ್ಬರ ಹಾಕಬೇಕು. ಅರ್ಧ ಭಾಗ ಅಲ್ಲ, ಒಂದು ನಲ್ವತ್ತು ಭಾಗ ಗೊಬ್ಬರ ಹಾಕ್ಕೊಳ್ಳಿ, ಸ್ವಲ್ಪ ಜಾಗ ಬಿಟ್ಕೊಳ್ಳಿ.
ಹೌದು. ಹ್ಞೂ ಹ್ಞೂ
ಅದು ಯಾವ ಥರ ಗೊಬ್ಬರ ಹಾಕಬೇಕು? ಸೆಮಿ ಕಾಂಪೋಸ್ಟು, ಅರ್ಧಂಬರ್ಧ ಕಳ್ತಿರ್ತಂತಹ ಗೊಬ್ಬರ, ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಅಥವಾ ಕೋಳಿ ಗೊಬ್ಬರ.
ಹ್ಞೂ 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 ಹ್ಞೂ
ಅದರಲ್ಲಿ ಮೀಥೇನ್ ಗ್ಯಾಸ್ ಇರಬಾರ್ದು.
ಓಕೆ.
ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟು. ಮೀಥೇನ್ ಗ್ಯಾಸ್ ಇರಬಾರ್ದು. ಮೀಥೇನ್ ಗ್ಯಾಸ್ ಇರಬಾರ್ದು ಹೆಂಗೆ ಚೆಕ್ ಮಾಡೋದು ಅಂದರೆ, ಕೈ ಹಾಕಿದಾಗ ಕಾವಿರ್ ಬಿಸಿ ಇರಬಾರ್ದು.
ಹ್ಞೂ ಓಕೆ.
ಸೊ ಬಿಸಿ ಇದ್ದರೆ ಮತ್ತೆ ಅದಕ್ಕೆ ನೀರು ಹಾಕಿ.
ಹ್ಞೂ
ಎಲ್ಲಿ ತನಕ ನೀರು ಹಾಕಬೇಕು? ಮೀಥೇನ್ ಗ್ಯಾಸ್ ಹೋಗೋ ತನಕ ನೀರು ಹಾಕಬೇಕು.
ಹ್ಞೂ ಹ್ಞೂ
ನಿಮ್ಗೆ ಯಾವಾಗ ಮೀಥೇನ್ ಗ್ಯಾಸ್ ಹೋಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಷನ್ ಸಿಗುತ್ತೋ ಆವಾಗ ಹುಳ ಬಿಡಿ.
ಹ್ಞೂ ಹ್ಞೂ
ಎಷ್ಟು ಕೆ ಜಿ ಹುಳ ಬಿಡಬೇಕು ಅದು ಕ್ವಶನ್ನು.
ಹ್ಞೂ
ಕೆಲವೊಬ್ಬರು ಎರಡು ಕೆ ಜಿ ಬಿಡ್ತಾರೆ, ಕೆಲವೊಬ್ಬರು ಮೂರು ಬಿಡ್ತಾರೆ, ಕೆಲವೊಬ್ಬರು ಐದು ಕೆ ಜಿ ಬಿಡ್ತಾರೆ. ಸೊ ನಾನು ಒಂದೊಂದು ಡ್ರಮ್ಮಿಗೆ ಐದೈದು ಕೆ ಜಿ ಬಿಟ್ಟಿದ್ದೀನಿ. ಸೊ ಏನಕ್ಕೆ ಇದು ಇಂಪಾರ್ಟೆಂಟ್ ಅಂದರೆ, ನೀವು ಎರಡು ಕೆ ಜಿ ಹುಳ ಹಾಕಿದ್ರೆ ಪರ್ ಡೇ ನಿಮಗೆ ಎರಡು ಕೆ ಎರಡು ಲೀಟ್ರ್ ನೀರು ಮಾತ್ರ ತೆಗಿಬೇಕು. ಅದಕ್ಕಿಂತ ಜಾಸ್ತಿ ತೆಗೆದ್ರೆ ಕಾನ್ಸಂಟ್ರೇಷನ್ ಹೊರಟೋಗುತ್ತೆ, ಕ್ವಾಲಿಟಿ ವರ್ಮಿ ವಾಶ್ ಸಿಗಲ್ಲ. ಸೇಮ್ ಮೂರು ಕೆ ಜಿ ಮೂರು ಕೆ ಜಿ ಬಿಟ್ಟಿದ್ರೆ ಮೂರು ಲೀಟ್ರ್, ನಾಲ್ಕು ಕೆ ಜಿ ಬಿಟ್ಟಿದ್ರೆ ನಾಲ್ಕು ಲೀಟ್ರು, ಐದು ಕೆ ಜಿ ಬಿಟ್ಟಿದ್ರೆ ಐದು ಲೀಟ್ರು. ಐದು ಲೀಟ್ರಿಗಿಂತ ಜಾಸ್ತಿ ತೆಗಿಬೇಡಿ ದಯವಿಟ್ಟು.
ಐದು ಲೀಟ್ರ್. ಓಕೆ.
ಸೊ ನನಗೇನೋ ಅರ್ಜೆಂಟ್ ಇದೆಯಪ್ಪ, ನಾಳೆ ನಾನು ಗಿಡಗಳಿಗೆ ಕೊಡಬೇಕು, ಮತ್ತು ಹತ್ತು ಲೀಟ್ರ್ ಹಾಕ್ಬಿಡ್ತೀನಿ, ಕೆಳಗಡೆ ಹತ್ತು ಲೀಟ್ರ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ತಪ್ಪು, ಇದು ಬರುತ್ತೆ ಬಟ್ ಕ್ವಾಲಿಟಿ ಅಲ್ಲ.
ಹಾಂ ಹಾಂ. ಮಡಿಕೆಲೆ ಹಾಕೋದಕ್ಕೆ ಕಾರಣ ತಣ್ಣಗಿರುತ್ತೆ ನೀರು ಅಂತನಾ?
ಇಲ್ಲ, ನನಗೆ ಮಡಕೆ ಇಷ್ಟ, ಸಸ್ಟೈನೇಬಿಲಿಟಿ ಒಂಥರ.
ಹಾಂ ಹಾಂ ಹಾಂ.
ಇಲ್ಲಿ ಇದನ್ನಂತೂ ಮಡಕೆಯಲ್ಲಿ ಯೂಸ್ ಮಾಡೋಕ್ಕಾಗಲಿಲ್ಲ.
ಓಕೆ.
ಸೊ ಇದನ್ನಾರು ಮಾಡೋಣ. ನೀವು ಮಡಕೆನೇ ಯೂಸ್ ಮಾಡಬೇಕು ಅಂತ ಇಲ್ಲ, ಪ್ಲಾಸ್ಟಿಕ್ಕು, ಡ್ರಾ ಪ್ಲಾಸ್ಟಿಕ್ ಬಕೆಟ್ಸು ಏನು ಬೇಕಾದ್ರೂ ಹಾಕೋಬೋದು, ನಿಮ್ಮ ಕನ್ವೀನಿಯೆಂಟ್.
ಹ್ಞೂ ಹೌದು.
ಸೊ ನನಗೆ ಇಲ್ಲೇ ಒಂದು ಶೆಡ್ದು ಮರ ಹೋಗ್ತಾಯಿತ್ತು, ಸೊ ಅದಕ್ಕೆ ನೇತಾಕ್ಬಿಟ್ಟಿದ್ದೀನಿ.
ಹ್ಞೂ ಹೆಬ್ಬೇವು, ಹೆಬ್ಬೇವಿನ ಮರ ತಾನೇ ಇದು?
ಇಲ್ಲ, ಹೆಬ್ಬೆ ಅಲ್ಲ, ಇದು ಸುರೈ ಮರ, ಸುರೈ.
ಸುರಾಯಿ.
ಹೀಗಾಗಿ ಇದು ಲೋ ಕಾಸ್ಟು. ನಾನು ಏನು ಖರ್ಚು ಮಾಡಿದ್ದೀನಿ ಅಂದರೆ, ಒಂದು ಡ್ರಮ್ಮಿಗೆ ನೀವು ಮಾಡಿಕೊಂಡ್ರೆ ಐದು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಡ್ರಮ್ಮಿಗೆ ಒಂದು ಸಾವಿರ, ಈ ಟ್ಯಾಪಿಗೆ ಒಂದು ಇನ್ನೂರು ರೂಪಾಯಿ, ಕ ಇಟ್ಟಿಗೆ, ಕಲ್ಲು, ಮಣ್ಣು, ಲೇಬರ್ ಕಾಸ್ಟಿಂದ ಇನ್ನೊಂದು ಎಂಟುನೂರು ರೂಪಾಯಿ,
ಹ್ಞೂ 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 ಹ್ಞೂ
ಒಂದು ಎರಡು ಸಾವಿರ ರೂಪಾಯಿ ಲೇಬರು ಮತ್ತು ಡ್ರಮ್ಗಾಗುತ್ತೆ, ಒಂದು ಮೂರು ಸಾವಿರ ರೂಪಾಯಿ ಎರೆಹುಳಕ್ಕಾಗುತ್ತೆ, ಐದು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ಒಂದು ಡ್ರಮ್ ಮಾಡೋಕ್ಕೆ, ಒಂದು ಡ್ರಮ್ ಮಾಡೋದಕ್ಕೆ ಒನ್ ಟೈಮ್
ಒಂದು ಡ್ರಮ್ ಮಾಡೋದಕ್ಕೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ನಲ್ವತ್ತು ಸಾವಿರ ಖರ್ಚಾಗಿದೆ.
ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಖರ್ಚಾಗಿದೆ.
ಹ್ಞೂ ಹ್ಞೂ. ಈಗ ಇದಿಷ್ಟೇ ಅಲ್ಲ ಖರ್ಚು, ಇದು ಖರ್ಚು, ಇದು ಕೂಡ ಖರ್ಚು ಅಲ್ವಾ?
ಇದು ಹಾಂ ಈ ಹೌದೌದು ನೆರಳು.
ನೆರಳು ಮಾಡ್ಕೊಂಡೇ ಮಾಡ್ಬೇಕು ನಾನು ಇವೆಲ್ಲ.
ನೋಡಿ, ನಮ್ಮದು ಈ ಶೆಡ್ದು ಒಂದು ಕಾನ್ಸೆಪ್ಟ್ ಹೇಳ್ತೀನಿ.
ಈ ಶೆಡ್ ತೋರಿಸಿ.
ಹ್ಞೂ
ಸೊ ಈ ಶೆಡ್ಡಲ್ಲಿ ಸುತ್ತಲಿ ದಾರ ಬಿಟ್ಟು ಮಿಕ್ಕಿದ್ದು ಏನೇನಿದೆ ಇದೆಲ್ಲ ನಮ್ಮ ತೋಟದ್ದೆ.
ಹಾಂ ಓಕೆ.
ಸೊ ನಮ್ಮ ತೋಟದ್ದು ಸ ಏನೇನಿದೆ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋಂಥದ್ದು. ಹತ್ತು ಸಾವಿರ ರೂಪಾಯಿ ಖರ್ಚಾಗಿದೆ ಅಷ್ಟಕ್ಕಷ್ಟೇ, ಹತ್ತು ಸಾವಿರ.
ಹತ್ತು ಸಾವಿರ. ಏನು ಸುತ್ತಲಿಗೆ ಮಾತ್ರ ಹತ್ತು ಸಾವಿರ ಖರ್ಚು ಮಾಡಿದ್ರೆ ಹೆಂಗೆ?
ನಿಮಗೆ ರಾ ಮೆಟೀರಿಯಲ್ ಅದು ನಾನು ಬೇರೆ ಕಡೆ ಮಾರೋದು ಎಷ್ಟು ದುಡ್ಡಾಗುತ್ತಲ್ವ, ಅದನ್ನೆಲ್ಲ ಲೆಕ್ಕ ಹಾಕ್ಬಿಟ್ಟು ಹೇಳ್ತಿದ್ದೀನಿ.
ಹಾಂ ಹಾಂ
ಸೊ ಹತ್ತು ಸಾವಿರ ರೂಪಾಯಿ ಖರ್ಚಾಗಿದೆ.
ಓಕೆ.
ಇದು ಪ್ಯಾಷನ್ ಫ್ರೂಟು.
ಹೌದು.
ನಾನು ಮಟಾಳೆ ಸೋಗುನ ಎರಡು ವರ್ಷಕ್ಕೊಂದ್ಸರಿ ಚೇಂಜ್ ಮಾಡಬೇಕು.
ಹಾಂ
ಈ ಪ್ಯಾಷನ್ ಫ್ರೂಟ್ ಹಬ್ಬಿಸ್ಬಿಟ್ರೆ ನಾನು ಚೇಂಜ್ ಮಾಡೋ ಅವಶ್ಯಕತೆಯೇ ಇಲ್ಲ. ತುಂಬ ನ್ಯಾಚುರಲ್ಲಾಗಿ ಬ್ಯೂಟಿಫುಲ್ಲಾಗೂ ಕಾಣುತ್ತೆ.
ಹೌದು, ಮತ್ತು ಗರಿ ಒಣಗಲ್ಲ.
ಸೊ ಗರಿ ಒಣಗಲ್ಲ, ಇದು ಕಾನ್ಸೆಪ್ಟ್.
ಹ್ಞೂ ಹೌದು. ಈ ಥರ ಒಂದು ಶೆಡ್ ಥರ ಮಾಡ್ಕೋಬೇಕು ಗುಡಿಸ್ಲು ತೋಟದಲ್ಲಿ ಈ ಥರ ಮಾಡೋಕ್ಕೆ.
ಇಷ್ಟು. ಹೌದು,
ಪ್ಲಸ್ ನಾವು ಇಲ್ಲಿ ಆರಾಮಾಗಿ ರೆಸ್ಟ್ ತೊಗೋಬೋದು.
ನಿಮಗೆ ನೀವು ಗುಡಿಸ್ಲಾಗಬೇಕು ಅಂತೀರ, ನೀವು ಮನೆಯಲ್ಲಿ ಒಂದು ಹತ್ತು ಅಡಿ ಜಾಗ ಸಿಕ್ಕಿದ್ರೆ ಅಲ್ಲೂ ಮಾಡ್ಕೋಬೋದು, ನಿಮ್ಗೆ ನಿಮ್ಮ ಅನುಕೂಲ.
ಹಾಂ ಹೌದು ಹೌದು.
ಬಟ್ ನೀವೇ ಮಾಡ್ಕೊಳ್ಳಿ, ಬೇರೆ ರೈತರು ಆಚೆ ಕಡೆಯಿಂದ ತರೋದು ನಿಲ್ಲಬೇಕು.
ಹ್ಞೂ ಹ್ಞೂ ಈಗ ನೀವು ಸ್ಟಾರ್ಟಿಂಗಲ್ಲಿ ಇದನ್ನ ಮಾಡೋಕ್ಕೂ ಮುಂಚೆ ಬೇರೆ ಕಡೆಯಿಂದ ತರ್ಬೇಕು ನಾನು ಇದನ್ನು ಅಂತ ಅನ್ಕೊಳ್ಳಿಲ್ವಾ? ನಾನೇ ಮಾಡಬೇಕು ಅಂತ ಅನ್ಕೊಂಡ್ರಾ?
ನನಗೆ ನಾನು ಬಂದಿದ್ದು ಮೊದಲನೇ first of all vermi wash ನೀವು ಹುಡುಕಿದ್ರೆ ಇಡೀ ಕರ್ನಾಟಕದಲ್ಲಿ ಒಂದು ಹತ್ತು ಜನದ ಹತ್ರ ಇರ್ಬೋದು.
ಓಕೆ.
ಹತ್ತು, ಅದು ಲಾರ್ಜ್ ಸ್ಕೇಲಲ್ಲಿ ಮಾಡ್ತಿರೋದು ಒಂದು ಒಬ್ಬರೋ ಇಬ್ಬರು ಅಷ್ಟೇ.
ಹ್ಞೂ ಹ್ಞೂ
ಸೊ ಹಾಗಾಗಿ ನನಗೆ ನನಗೆ ಜಾಸ್ತಿನೇ ಬೇಕು, ನನಗೆ ತಿಂಗಳಿಗೆ ವಾರಕ್ಕೆ ನೂರು ಲೀಟ್ರ್ ಬೇಕು.
ಹ್ಞೂ
ಸೊ ನಾನು ಪ್ರತಿ ಸರಿನೂ ಆಚೆ ಕಡೆ ಡಿಪೆಂಡೆನ್ಸಿ ಆಗಿಬಿಡುತ್ತೆ, ನಂಗೆ ಬೇಕು ಅಂದಾಗ ಸಿಗಲ್ಲ, ಅವ್ರ ಹತ್ರ ಸ್ಟಾಕ್ ಇಲ್ಲ ಅಂತಂದರೆ ತೊಂದರೆ ಆಗುತ್ತೆ ಹೇಳಿ ನಾನೇ ಶುರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾನು ಬೇರೆಯವ್ರಿಗೆ ಕೊಡೋ ಅಷ್ಟು ತಯಾರು ಮಾಡ್ತಾಯಿದ್ದೀನಿ.
Okay okay.
So ನನಗೆ ಒಂದು ತಿಂಗಳಿಗೆ ಹೆಚ್ಚು ಕಡಿಮೆ ಒಂದು ಮುನ್ನೂರಿಂದ ಐನೂರು ಲೀಟ್ರ್ ತನಕನೂ ಆರ್ಡ್ರ್ ಬರ್ತಾಯಿದೆ.
ಹ್ಞೂ ಹ್ಞೂ ಅಂದರೆ ಈಗ ನೀವು ಬೇರೆ ಬೇರೆಯವರು ಕೊಡ್ತಾ ಇದ್ದೀರಾ?
ಸೊ ನಾನು ಬಳಸ್ಕೊಂಡು ಬೇರೆಯವ್ರಿಗೆ ಕೊಡ್ತೇನೆ. ನನಗೆ ನನಗೆ ಎಷ್ಟು ಬೇಕೋ ಅಷ್ಟು ಸಾಕಾಗೋಷ್ಟು ಬಳ್ಕೊಂಡು ಮಿಕ್ಕಿದ್ದನ್ನು ಮಾತ್ರ ಕೊಡೋದು ನಾನು.
ಅಂದರೆ ನೀವು ಸ್ಟಾರ್ಟಿಂಗಿಂದ ಬಂದು ಸ್ಟಾರ್ಟಿಂಗ್ ಬಂದ್ರಿ, ಜರ್ಮನಿಯಿಂದ ಬಂದ್ರಿ, ನಾನೇನೋ ತೋಟದಲ್ಲಿ ಮಾಡ್ತೀನಿ, ನಾನು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀನಿ, ಗೊಬ್ಬರ ಬೇಡ ಏನೂ ಬೇಡ, ಗಿಡಗಳು ಹಂಗೆ ಬೆಳ್ಕೋತವೆ, ಆ ಒಂದು ಕಲ್ಪನೆಯಲ್ಲಿ ಬಂದ್ರಿ ಅಲ್ವಾ?
ಹೌದು ಹೌದು,
ಅದು ಬದಲಾಯಿತು, ಒಂದು ಒಂದೂವರೆ ವರ್ಷಕ್ಕೆಲ್ಲ ಬದಲಾಯಿತು.
ಒಂದು ಆರು ತಿಂಗಳಿಗೆ ಬದಲಾಯಿತು. ಬಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಅದು ಹುಡುಕಿ ಮಾಡೋ ತನಕ ಇನ್ನೊಂದು ಆರು ತಿಂಗಳಾಯಿತು.
ಹಾಂ ಹಾಂ ಓಕೆ.
ಸೊ ಒಂದು ವರ್ಷ ಬರೀ ಸತತವಾಗಿ ಸೋಲು, ಸೋಲೆ ಗೆಲುವಿನ ಮೆಟ್ಲು.
ಹಾಂ ಹಾಂ
ಸೊ ಸೋತು ಆಮೇಲೆ ಇವಾಗ ಖುಷಿಯಾಗಿ ಫಾರ್ಮಿಂಗ್ ಮಾಡ್ತಾಯಿದ್ದೀನಿ.
ತಿಳ್ಕೊಬೇಕಾಗಿರೋದು ಏನಂತಂದರೆ ಪ್ರಾಥಮಿಕ ಹಂತದಲ್ಲಿ ಕೊಡಬೇಕು ನಾವು ತೋಟಕ್ಕೆ.
ಹ್ಞೂ ಪ್ರಾಥಮಿಕ ಪ್ರಾಥಮಿಕ ಹಂತದಲ್ಲಿ ಕೊಡಬೇಕು, ಏನು ಕೊಡಬೇಕು ಅನ್ನೋದು ಗೊತ್ತಿರಬೇಕು.
ಯಾಕಂದರೆ ಗಿಡಗಳನ್ನ ನಾವು ಎಲ್ಲಿಂದ ತಂದಿರ್ತೀವಿ. ಹಾಂ ಓಕೆ.
ಎಲ್ರಿಗೂ ಗೊತ್ತು ಕೊಡಬೇಕು ಅಂತ. ನಾನು ನಾನು ಕೊಟ್ಟೆ, ಕೊಟ್ಟಿಲ್ಲ ಅಂತಲ್ಲ, ಏನು ಬೇಕು ಅದು ಕೊಟ್ಟಿಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಹಾಗಾಗಿ ನೀವು ಯಾವ ಟೈಮಲ್ಲಿ ಏನು ಕೊಡಬೇಕು ಅಂತ ತಿಳ್ಕೊಬೇಕು ಫಸ್ಟು.
ಹ್ಞೂ ಹ್ಞೂ
ಸೊ ಬಂದ ತಕ್ಷಣ ಯಾರಿಗೂ ಗೆಲುವು ಸಿಕ್ಕಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್.
ಹೌದು ಹೌದು,
ಇಲ್ಲಿ ನಾನು ಪಾಂಡಿತ್ಯ ತೊಗೊಂಡು ಬಂದ್ರೂ ನಾನು ಇಲ್ಲಿಗೆ ಬಂದು ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ಒಂದೊಂದು ತೋಟಕ್ಕೂ ಒಂದೊಂದು ಥರ, ನನಗೆ ವರ್ಕ್ ಆಗಿದ್ದು ನಿಮ್ಗೆ ವರ್ಕ್ ಆಗಲ್ಲ, ನಿಮ್ಗೆ ವರ್ಕ್ ಆಗಿದ್ದು ಇನ್ನೊಬ್ಬನಿಗೆ ವರ್ಕ್ ಆಗಲ್ಲ.
ಕರೆಕ್ಟ್. ಹೌದು
ಸೊ ಹಂಗಂತ ಹೇಳ್ಬಿಟ್ಟು ನಾನು ವರ್ಮಿ ವಾಶ್ ತೊಗೊಂಡು ಹೋಗ್ಬಿಡಿ, ಪಂಚಗವ್ಯ ತೊಗೊಂಡು ಹೋಗ್ಬಿಡಿ, ಹಾಕ್ಬಿಡಿ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ನಾನು ಅದನ್ನೂ ಹೇಳಲ್ಲ.
ಹೌದು.
ನನಗೆ ಯಾರಿಗೆ ಯಾರೇ ಫೋನ್ ಮಾಡಿದ್ರು, ಸರ್ ನನಗಿದು ವರ್ಕ್ ಆಗಿದೆ, ನಾನು ರೆಕಮೆಂಡ್ ಮಾಡ್ತೀನಿ, ಸೊ ನೀವು ಬಳಸ್ಬೋದು, ನೀವು ಟ್ರೈ ಮಾಡಿ.
ಹ್ಞೂ ಹ್ಞೂ
ಸೊ ಒಂದೇ ಸರಿ ನೂರು ಲೀಟ್ರ್ ಇನ್ನೂರು ಲೀಟ್ರ್ ತೊಗೊಂಡು ಹಾಕ್ಬಿಡಿ, ಒಂದು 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 ಸ್ಯಾಂಪಲ್ ಆಗಿ ಒಂದು ಹತ್ತು ಗಿಡಕ್ಕೆ ಹಾಕ್ಕೊಂಡು ಟ್ರೈ ಮಾಡಿ, ಸಕ್ಸಸ್ ಆಯಿತಾ ಮಲ್ಟಿಪ್ಲೈ ಮಾಡಿ.
ಹ್ಞೂ ಹ್ಞೂ
ನಾನು ನನ್ನ ತೋಟದಲ್ಲಿ ಎಲ್ಲ ಗಿಡಗಳಿಂದ ಹಿಡಿದು ಏನೇ ಮಾಡಬೇಕಾದ್ರೂ ಒಂದು ಒಂದು ಬ ಒಂದು ಬ್ಯಾಗ್ ವರ್ಮಿ ಕಾಂಪೋಸ್ಟಿಂದ ಶುರು ಮಾಡಿದೆ, ಇವತ್ತು ಹತ್ತು ಟನ್ ವರ್ಮಿ ಕಾಂಪೋಸ್ಟ್ ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ ಪರ್ ಮಂತ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ದಿನಕ್ಕೆ ಎರಡು ಲೀಟ್ರಿಂದ ಶುರು ಮಾಡಿದೆ, ಈಗ ದಿನಕ್ಕೆ ಎಂಬತ್ತು ಲೀಟ್ರ್ ಪ್ರೊಡ್ಯೂಸ್ ಆಗ್ತಾಯಿದೆ ವರ್ಮಿ ವಾಶ್.
ಹ್ಞೂ ದಿನಕ್ಕೆ ಎಂಬತ್ತು ಲೀಟ್ರು. ಓಕೆ.
ಸೊ ಹಾಗಾಗಿ ಪ್ರಾಥಮಿಕ ಹಂತದಲ್ಲಿ ಟ್ರಯಲ್ ಮಾಡಿ ಏನು ವರ್ಕ್ ಆಗ್ತಿದೆ ಏನು ವರ್ಕ್ ಆಗ್ತಿಲ್ಲ ಅಂತ ತಿಳ್ಕೊಂಡು ಆಮೇಲೆ ಎಕ್ಸ್ಪೆಂಡ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ ಸರ್, ಇನ್ನೊಂದು ನನಗೆ ಇದ್ರ ಬಗ್ಗೆ ಡೌಟ್ ಇದೆ.
ಹಾಂ ಹ್ಞೂ
ಈ ಇಲ್ಲಿ ಹಾಕಿರ್ತೀರಲ್ಲ ಗೊಬ್ಬರ, ಇದು ನೀವು ಯಾವಾಗ ಆಚೆ ತೆಗಿತೀರಾ?
ಹ್ಞೂ ಹಾಂ ಅದು ಹೇಳ್ತೀನಿ.
ಹೊಸ್ದಾಗಿ ಯಾವಾಗ ತಿರ್ಗಾ ಹಾಕ್ತೀರಾ?
ಸೊ ಈಗ ನೋಡಿ, ಇದು ಹಿಕ್ಕೆಗಳು ಶುರುವಾಗಿದೆ.
ಇಕ್ಕೆಗಳು. ಓಕೆ.
ಹ್ಞೂ ಇದು ಮೇಲ್ಗಡೆ ಸಗಣಿ,
ಹ್ಞೂ ಇಲ್ಲಿ ಹುಳಗಳು. ಹ್ಞೂ ಓಕೆ.
ಇದು ಹುಳ ಇನ್ನೂ ತಿಂತಾ ಇದೆ.
ಹ್ಞೂ
ಸೊ ಎರಡು ತಿಂಗಳಿಗೆ ನಾವೇನು ಹಾಕಿದ್ದೀವಿ ಗೊಬ್ಬರ, ಸೊ ಅದು ಪೂರ್ತಿ ಕಂಪ್ಲೀಟ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಬಟ್ ಎರಡು ತಿಂಗಳ ತನಕ ಬಿಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಸೊ ಮೇಲ್ಗಡೆ ಕ್ರೀಮಿ ಲೇಯರ್ ಬರ್ತಿರುತ್ತೆ.
ಹ್ಞೂ ಹ್ಞೂ
ಸೊ ಕ್ರೀಮ್ ಲೇಯರ್ನ ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡಿಕೊಂಡು ಸೊ ಈ ಥರ ತೊಗೋಬೋದು.
ಹ್ಞೂ ಓಕೆ.
ಅದಿನ್ನೂ ಸಗಣಿ ಫುಡ್ ಅದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಬಂದು ಇಲ್ಲಿ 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 ಇದೆಯಲ್ಲ, ಇಲ್ಲಿ ಇಲ್ಲಿ ಒಂಥರ ಹಂಪ್ ಥರ ಕಾಣ್ತಿದೆಯಲ್ಲ ಇಲ್ಲಿ, ಹಾಂ ಪ್ರೆಗ್ನೆಂಟ್.
ಪ್ರೆಗ್ನೆಂಟಾ ಅದು? ಹ್ಞೂ, ಅದನ್ನೇ ನೋಡಿದ್ದು.
ಹಾಂ, ಇನ್ನು ಅದು ಹಾಗೆ ಆಚೆ ಬಂದು ಅದೇ ಮೊಟ್ಟೆ ಆಗುತ್ತೆ.
ನೀವು ಮೊಟ್ಟೆ ಆಗುತ್ತೆ.
ಸೊ ಒಂದು ಮೊಟ್ಟೆ ಆಗೋದು ಇದು ಆ್ಯಕ್ಚುಲಿ ಎರೆಹುಳದಲ್ಲಿ ಒಂದೇ ಹುಳದಲ್ಲಿ ಗಂಡು ಹೆಣ್ಣು ಜಾತಿ ಇರುತ್ತೆ, ಒಂದು ಕಡೆ ಗಂಡು ಇನ್ನೊಂದು ಕಡೆ ಹೆಣ್ಣು.
ಹಾಂ ಹಾಂ ಓಕೆ. ನಾನು ಇಟ್ಕೊಂಡಿರೋ ಕಡೆ ಹೆಣ್ಣು.
ಅದು ವ ಹಾಂ ಹೌದು.
ಹ್ಞೂ
ಸೊ ಅದು ಇನ್ನೊಂದು ಹುಳದ್ದು ಗಂಡು ಭಾಗದ ಜೊತೆ ಮೇಟಾಗಿ ಸೊ ಮೊಟ್ಟೆ ಮಾಡಿ ಒಂದು ಮೊಟ್ಟೆಯಲ್ಲಿ ಮೂರರಿಂದ ನಾಲ್ಕು ಹುಳಗಳು ಬರುತ್ತೆ.
ಹ್ಞೂ ಹ್ಞೂ ಓಕೆ.
ನೋಡಿ, ಇದು ಸಣ್ಣದು.
ಹಾಂ ಹಾಂ ಅಲ್ಲಿ ಇಲ್ಲಿ ಅಲ್ಲಿದೆ ಅಲ್ಲಿ. ಈಗ ಇದರಲ್ಲೇ ದ್ವಂದ್ವ ಇದೆ.
ಹಾಂ,
ಏನು ದ್ವಂದ್ವ ಅಂದರೆ, ಇದು ಆಫ್ರಿಕನ್ ಟಾಲ್ ಹುಳ, ನಮ್ಮ ದೇಶದಲ್ಲ ಅಂತ.
ಸೊ ಹೌದು, ಇದು ನಿಮ್ಮ ಭೂಮಿಯಲ್ಲಿ ಬರುವಂತಹದ್ದು ನಮ್ಮ ದೇಶದ್ದು. ಸೊ ಅದು ನ್ಯಾಚುರಲ್ ಆಗಿ ಬರೋದು.
ಹ್ಞೂ ಹೌದು.
ಇದು ಬ್ರೀಡಿಂಗ್ ಪರ್ಪಸ್ಗೆ ಅಂತಲೇ ಇರೋದು, ಇದು ಕಾಂಪೋಸ್ಟ್ ಪರ್ಪಸ್ಗೆ ಅಂತಲೇ ಇರೋದು.
ಹ್ಞೂ ಇದರಲ್ಲಿ ಇದು ಉತ್ತಮ ಗುಣಮಟ್ಟದ. ಈಗ ನಮ್ಮ ನಾಟಿ ಹುಳು ತುಂಬ ಗುಣಮಟ್ಟದ್ದದು.
ಸೊ ನಮ್ಮ ನಾಟಿ ಹುಳು ಮಣ್ಣಲ್ಲಿ ಬದುಕುವಂಥ ಶಕ್ತಿ ಇದೆ, ಇವುಗಳು ಮಣ್ಣಲ್ಲಿ ಬದುಕಲ್ಲ.
ಶಕ್ತಿ ಇದೆ, ಬದುಕಲ್ಲ. ಹೌದು.
ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದ್ರೆ ನಾವು ಆಚೆ ಕಡೆಯಿಂದ ತಂದು ಬಿಡೋ ಅಂತಹದ್ದು ನೆಸೆಸಿಟಿ ಇಲ್ಲ.
ಹಾಂ ಹ್ಞೂ
ಬಟ್ ಅಂದರೆ ನಾವೀಗ ಕೆಮಿಕಲ್ ಫಾರ್ಮಿಂಗಿಂದ ನ್ಯಾಚುರಲ್ ಫಾರ್ಮಿಂಗ್ ಕನ್ವರ್ಟ್ ಮಾಡ್ತೀನಿ ಅಂದರೆ ಒಂದೇ ವರ್ಷಕ್ಕೆ ಏನೂ ಬರಲ್ಲ.
ಹ್ಞೂ ಹೌದು.
ನಾವು ಸಸ್ಟೈನ್ ಆಗಬೇಕು.
ಹ್ಞೂ ಹ್ಞೂ
ನಾವು ನಮ್ಮಂಥ ಕಾರ್ಪೊರೇಟ್ಲಿದ್ದು ಕೃಷಿಗೆ ಬಂದು ಸಸ್ಟೈನ್ ಆಗ್ತೀನಿ ಅಂದರೆ ನಾವು ಅದಕ್ಕೆ ಸ್ಟಾರ್ಟಿಂಗಲ್ಲಿ ಕೊಡಲೇಬೇಕು. ಇಲ್ಲ ಏನೂ ಕೊಡಲ್ಲಪ್ಪ, ಅದು ಬಂದಂಗೆ ಬರಲಿ ಅಂತಂದರೆ ಹತ್ತು ವರ್ಷ ಆಗುತ್ತೆ, ನಾಲ್ಕು ವರ್ಷ.
ಹ್ಞೂ ಹ್ಞೂ ಈಗ ಒಂದು ಮುಕ್ಕಾಲು ವರ್ಷಕ್ಕೆ ಬಂದಿದೆಯಲ್ಲ ನಿಮ್ಮ.
ಅದೇ ಕ್ವಾಲಿಟಿ ನಿಮ್ಮ ನಿಮ್ಮ ಭೂಮಿ ಹೆಂಗಿರುತ್ತೆ ಆ ಕ್ವಾಲಿಟಿ ಮೇಲೆ ಹತ್ತು ವರ್ಷ ಆಗುತ್ತೆ ಅಂತ ಹೇಳಲ್ಲ, ತಪ್ಪು ಅದು. ಒಂದು ವರ್ಷದಲ್ಲಿ ರೆಡಿ ಆದರೂ ಆಗ್ಬೋದು, ಹಾಂ
ಅಲ್ಲ, ಈಗ ಬಾಳೆ ಒಂದು ವರ್ಷಕ್ಕೆ ಬರ್ತದೆ, ಅದು ನಿಮಗೆ ಇನ್ನೊಂದು ಏಳು ಎಂಟು ತಿಂಗಳು ಜಾಸ್ತಿ ತೊಗೊಂಡಿದೆ, ಆ ಥರ ಲೇಟಾಗಿ ಬರುತ್ತೆ.
ಲೇಟಾಗಿ ಬರುತ್ತೆ ಅಷ್ಟೇ.
ಹೌದು.
ನಿಮಗೆ ಕಾಯೋಕ್ಕೆ ಶಕ್ತಿ ಇದೆಯಾ ಕಾಯ್ಬೋದು.
ಹ್ಞೂ ಹೌದು.
ಇಲ್ಲ ನಾನು ಕೊಟ್ಟು ಬೇಗ ರೆಡಿ ಮಾಡ್ಕೋತೀನಿ ಅಂದರೆ, ಈಗ ಜಿಮ್ಗೆ ಹೋದಂಗೆ,
ಹ್ಞೂ ಹ್ಞೂ ಜಿಮ್ಗೆ ಹೋಗಿ ಅವನು ಬರೀ.
ಜಿಮ್ಗೆ ಹೋಗಿ ಮಸಲ್ ಬಿಲ್ಡ್ ಮಾಡೋದಿರಲಿ, ಏರೋಬಿಕ್ಸ್ ಮಾಡಿಕೊಂಡು ಲೀನ್ ಬಾಡಿ ಮಾಡ್ಕೊಂಡಂಗೆ. ಸೊ ನಿಮಗೆ ಏನು ಮಾಡಬೇಕು ಅಂತ ನಿಮಗೆ ಬಿಟ್ಟಿದ್ದು.
ಹೌದು, ಕರೆಕ್ಟ್.
ಸೊ ಈಗ ಇದರಲ್ಲಿ ನನಗೆ ಎರಡು ತಿಂಗಳ ಮೇಲೆ ಗೊಬ್ಬರ ರೆಡಿ ಆಗುತ್ತೆ.
ಹ್ಞೂ
ಈಗ ಗೊಬ್ಬರನೂ ತೆಗಿತೀನಿ. ಹುಳ ಎರಡು ತಿಂಗಳಿಗೆ ಡಬಲ್ ಆಗುತ್ತೆ. ನಾನು ಐದು ಕೆ ಜಿ ಬಿಟ್ಟಿದ್ದು ಹತ್ತು ಕೆ ಜಿ ಹುಳ ಆಗುತ್ತೆ.
ಹ್ಞೂ
ಸೊ ನೀವು ಹುಳನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಲೇಬೇಕು.
ಹ್ಞೂ ಹ್ಞೂ ಜಾಗ ಸಾಕಾಗಲ್ಲ ಅದಕ್ಕೆ.
ಅಲ್ಲೇ ಬಿಟ್ಬಿಟ್ರೆ ಜಿ ಒಂದು ರೂಮಲ್ಲಿ ಒಂದು ಸಾವಿರ ಜನ ಕೂಡಾಕ್ತಂಗೆ ಸತ್ತೋಗ್ಬಿಡ್ತವೆ.
ಹೌದು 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 ಹೌದು. ಅಂದರೆ ಎರಡು ತಿಂಗಳಿಗೆ ಒಂದ್ಸಲ ತೆಗಿತೀರಾ?
ಸೊ ಅದಕ್ಕೆ ಎರಡು ತಿಂಗಳಿಗೊಂದ್ಸರಿ ತೆಗಿತೀನಿ.
ಹಾಂ,
ತೆಗೆದು ನಮ್ಮದು ವರ್ಮಿ ಕಾಂಪೋಸ್ಟು ಬೆಡ್ಗಳಿದ್ದಾವೆ.
ಓಕೆ.
ಸೊ ವರ್ಮಿ ಕಾಂಪೋಸ್ಟ್ ಬೆಡ್ಗಳಿಗೆ ಹಾಕೋತೀವಿ. ಸೊ ಮತ್ತು ಇದನ್ನು ಇದಕ್ಕೆ ಇಂಪಾರ್ಟೆಂಟು ನಾವು ನಾವು ಬರೀ ಇನ್ನೊಂದು ಇಂಪಾರ್ಟೆಂಟು, ನಾನು ಬರೀ ವರ್ಮಿ ವಾಶ್ ಪ್ರಿಪೇರ್ ಮಾಡ್ತಾಯಿಲ್ಲ, ಎನ್ರಿಚ್ಡ್ ವರ್ಮಿ ವಾಶ್ ಪ್ರಿಪೇರ್ ಮಾಡಿ ಅಲ್ಲಿ ಪ್ರಿಪೇರ್ ಮಾಡಬೇಕಾದ್ರೆ ಎನ್ರಿಚ್ಡ್ ವರ್ಮಿ ವಾಶ್ ಪ್ರಿಪೇರ್ ಮಾಡ್ತೀನಿ.
ಹಾಂ ಹಾಂ. ಹೆಂಗೇನು ರೀಚ್ ಆಗುತ್ತಲ್ಲಿ?
ಇದು ಸ್ಲರಿ
ಹ್ಞೂ ಸಗಣಿ ಕಲಸಿರೋದು.
ಸಗಣಿ, ನಮ್ಮ ನಾಟಿ ಹಸು ಸಗಣಿ ಕಲಸಿ ಇದು ಫುಡ್ಡು.
ಹ್ಞೂ ಓಕೆ.
ಅಲ್ಲಿ ಸೆಮಿ ಕಾಂಪೋಸ್ಟ್ ಹಾಕಿದ್ದೀನಿ, ಅದು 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 ತಿಂತಾ ಇರುತ್ತೆ.
ಹ್ಞೂ ಹ್ಞೂ
ಈಗ ನಮಗೆ ಬರೀ ದಿನ ಅನ್ನ ಸಾರು ಕೊಟ್ಟರೆ ದಿನ ತಿಂತೀರಾ.
ಓಕೆ.
ಸೊ ಒಂದು ಒಂದು ದಿವಸ ಒಬ್ಬಟ್ಟು, ಒಂದು ದಿವಸ ಹೂರ್ಣ, ಇನ್ನೇನೋ ಕಜ್ಜಾಯ ಕೊಟ್ಟರೆ ಖುಷಿ ಪಡಲ್ವಾ, ಹಾಗೆ ಅವನು.
ಹ್ಞೂ ಹೌದು.
ಸೊ ಅದು ಅದನ್ನು ಖುಷಿಯಾಗಿ ಇಟ್ಕೋಬೇಕು.
ಈಗ ಇಲ್ಲಿ ಹಾಕಿರೋದು ನಾಟಿ ಗೋ ಸಗಣಿ ಗೊಬ್ಬರ, ಅದು ಮೀಥೇನ್ ಹೋಗಿರುತ್ತೆ.
ಹಾಂ, ನಾಟಿ ಹಸು ಸಗಣಿ ಗೊಬ್ಬರ ಇದು ಇದು ಇದಕ್ಕೆ ಮಾತ್ರ ಮೀಥೇನ್ ಹೋಗಿದೆ.
ಎಷ್ಟು ದಿನ ಕಳೆ ಅದು ಮೀಥೇನ್ ಹೋಗೋಕ್ಕೆ ಇದು ಮಾಡಿದ್ರಿ?
ಅದು ನಾವು ನಮಗೆ ಬಿಟ್ಟಿದ್ದು. ನೀರು ಎಷ್ಟು ಕೊಟ್ಟು, ನೀರು ದಿನ ಕೊಟ್ಟರೆ ಒಂದು ವಾರದಲ್ಲಿ ಹೋಗುತ್ತೆ.
ಓಕೆ.
ಇಲ್ಲ ನೀರು ಕೊಡಲಿಲ್ಲ ಹಂಗೆ ಬಿಡ್ತೀನಿ ಅಂದರೆ ಒಂದು ಒಂದು ವರ್ಷ ಆದರೂ ಹೋಗಲ್ಲ. ಸೊ ನಮಗೆ ನಾವು ಪ್ರಿಪೇರ್ ಮಾಡ್ಕೋಬೇಕದು.
ಹಾಂ ಹಾಂ.
ಸೊ ನಾವು ಇಲ್ಲಿ ಅದು ಸೆಮಿ ಕಾಂಪೋಸ್ಟ್ ಮಾಡ್ಕೊಂಡು ಹಾಕಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಈಗ ಅದಕ್ಕೆ ಕಜ್ಜಾಯ, ದೋಸೆ, ಏನೇನೋ ಏನು ಸ್ಪೆಷಲ್ ಫುಡ್ ಅದು.
ಹ್ಞೂ ಹ್ಞೂ ಓಕೆ.
ಬರೀ ಇದು ಸಗಣಿ ಅಷ್ಟೇ ಅಲ್ಲ, ಸೊ ನಾವು ಇದಕ್ಕೆ ಪಂಚಗವ್ಯನ ಮಿಕ್ಸ್ ಮಾಡ್ತೀವಿ.
ಹ್ಞೂ ಹಾಂ ಹಾಂ.
ಸೊ ಇದು ಜೀವಾಮೃತ.
ಹ್ಞೂ
ನಮ್ಮ ಹತ್ರ ಎನೋರಬಿಕ್ ಜೀವಾಮೃತ ಟ್ಯಾಂಕ್ ಇದೆ.
ಹ್ಞೂ ಹ್ಞೂ
ಸೊ ಲಿಕ್ವಿಡ್ ಫಾರ್ಮಲ್ಲಿ ಜೀವಾಮೃತ ಸಿಗುತ್ತೆ ದಿನಕ್ಕೆ ಐವತ್ತು ಲೀಟ್ರ್.
ಓಕೆ
ಸೊ ಅದನ್ನು ಮಿಕ್ಸ್ ಮಾಡಿ ನೀರು ಹಾಕಲ್ಲ, ಕಲಿಸ್ಬೇಕಾದ್ರೆ ನೀರು ಹಾಕಿ ಕಲಸಲ್ಲ, ನಾವು ಜೀವಾಮೃತ ಹಾಕ್ಬಿಟ್ಟೆ ಕಲಿಸ್ತೀವಿ.
ಓಕೆ. ಹಾಂ ಸರ್.
ಸೊ ಹಾಗಾಗಿ ಇದರಲ್ಲಿ ಪಂಚಗವ್ಯ ಮತ್ತು ಜೀವಾಮೃತದಲ್ಲಿ ಮತ್ತು ಇದು ಹಾಕ್ತೀವಿ, ಅದು ಗೋಕೃಪಾಮೃತನೂ ಹಾಕ್ತೀವಿ.
ಹಾಂ ಹಾಂ
ಗೋಕು ಇದು ನೋಡಿ, ಗೋಕೃಪಾಮೃತ
ಹಾಂ. ಕಲ್ಚರು.
ಕಲ್ಚರ್ ಅದು. ಸೊ ನಮ್ಮ ಮನೆಯಲ್ಲಿ ಪ್ರೊಡಕ್ಷನ್ ಆಗುತ್ತೆ, ಯಾಕಂದರೆ ದಿನ ತಿರುಗಿಸ್ಬೇಕಿಲ್ಲ ಹಾಳಾಗ್ಬಿಡುತ್ತೆ ಅಂತ ಮನೆಯಲ್ಲೇ ಕಲ್ಚರ್ ಇಟ್ಕೊಂಡ್ಬಿಟ್ಟಿದ್ದೀನಿ.
ಓಕೆ. ಹಾಂ. Okay okay.
So ಇಷ್ಟನ್ನು ಹಾಕಿ ಇದನ್ನು ರೆಡಿ ಮಾಡಿರ್ತೀವಿ.
ಹ್ಞೂ ಹ್ಞೂ
ಸೊ ದಿನ ಏನು ಮಾಡ್ತೀವಿ, ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ಸರಿ ಇದನ್ನು ಒಂದು ನಾಲ್ಕು ಲೀಟ್ರು
ಹ್ಞೂ ಹ್ಞೂ ಓ
ಈ ಥರ ಮೇಲ್ಗಡೆ ಈ ಥರ ಫುಡ್ ಕೊಡ್ತೀವಿ.
ಫುಡ್ ಕೊಟ್ಟ ತಕ್ಷಣ ಕೋಳಿಗಳು ಬಂದಂಗೆ ಬಂದ್ಬಿಟ್ಟಿದ್ರೆ ಸಖತ್ತಾಗಿರೋದಲ್ಲ.
ಎಲ್ಲ ನೀವು ನೆಕ್ಸ್ಟ್ ಡೇ ಬಿಟ್ಟರೆ ಎಲ್ಲ ಹುಳ ಸಗಣಿ ಎಲ್ಲಿದೆ ಅಲ್ಲೇ ಇರುತ್ತೆ.
ಹಾಂ, ಅಲ್ಲೇ ಅಲ್ಲಿರುತ್ತೆ.
ಆಮೇಲೆ ಇದು ನೀವು ಎರೆಹುಳ ಕಲೆಕ್ಟ್ ಮಾಡ್ಕೋಬೇಕು ಅಂದರೆ ಒಳ್ಳೆ ಮೆಥಡು, ಕಷ್ಟನೇ ಪಡಬೇಕಾಗಿಲ್ಲ.
ಹಾಂ ಹಾಂ ಓ ಕಲೆಕ್ಟ್ ಮಾಡ್ಕೋಬೇಕಲ್ಲ.
ಈ ಥರ ಸ್ಲರಿ ಮಾಡಿಕೊಂಡು ಒಂದು ಕಡೆ, ಈಗ ನಾವು ಇಲ್ಲಿ ಇದು ಗೊಬ್ಬರ ಆಗಿಬಿಟ್ಟಿದೆ ಇದು ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಸೊ ನಾವೀಗ ಹುಳ ಕಮ್ ತಗೋಬೇಕು.
ಹ್ಞೂ
ಅದಕ್ಕೇನು ಮಾಡಿದ್ವಿ, ಮಧ್ಯೆ ಒಂದು ಸಾಲು ಮಾಡ್ಕೊಂಬಿಟ್ಟು ಸೊ ಅಲ್ಲಿ ಚೆನ್ನಾಗಿ ಸ ಸ್ಲರಿ ಹಾಕ್ಬಿಟ್ಟು ಜೀವಾಮೃತ ಪಂಚಗವ್ಯ ಎಲ್ಲ ಹಾಕ್ಬಿಟ್ಬಿಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಸೊ ಇನ್ನೊಂದು ಎರಡು ದಿನದಲ್ಲಿ ಎಲ್ಲ ಬಂದು ಸೇರ್ಕೊಬಿಡುತ್ತೆ.
ಓಕೆ.
ಸೊ ಆಗ ಹುಳ ಎತ್ಕೋತೀವಿ, ಕಂಪೋಸ್ಟ್ ತೊಗೊಂಡ್ಬಿಡ್ತೀವಿ.
ಇಲ್ಲಿ ಮಾತ್ರ ಹುಳಗಳಿರುತ್ತೆ.
ಹಾಂ,
ಆ ಥರ ಟ್ರ್ಯಾಪ್ ಮಾಡ್ತೀರಾ ನೀವು ಎರೆಹುಳನ?
ಇಲ್ಲಾಂದರೆ ಲೇಬರ್ ಕಾಸ್ಟ್ ಜಾಸ್ತಿ ಆಗಿಬಿಡುತ್ತೆ ಸರ್.
ಹಾಂ ಹೌದು ಸರ್, ಕೆಳಗಡೆಯಿಂದ ಎತ್ತಕ್ಕೆ ಎಲ್ಲ ಆಗುತ್ತೆ ಸರ್. ಅದನ್ನು ಆಕರ್ಷಣೆ ಮಾಡಿಸಿ ಮೇಲ್ಗಡೆ ತಂದು ಎತ್ಕೋಬೇಕು.
ಹೌದು, ಅದು ಕಲಿತಾ ಕಲಿತಾ ಬರುತ್ತೆ.
ಅದೊಂದು ಸ್ವಲ್ಪ ನಿಮ್ಮ ಪ್ರಯೋಗ, ಅದು ಕಲಿತಾ ಕಲಿತಾ ತಪ್ಪು ತಪ್ಪಾಗಿ ಆಮೇಲೆ ಇದು ಹಿಂಗೆ ಮಾಡಿದ್ರೆ ಸರ್ ಹೋಗುತ್ತಲ್ಲ ಅಂತ ಮಾಡಿರೋದು.
ಹೌದು ಹೌದು ಹೌದು
ಓಕೆ. ಭೂಮಿಲೂ ಅಷ್ಟೇ ಸರ್, ಕೆಳಗಡೆ ಇರುತ್ತೆ, ಎಂಟಡಿ ಕೆಳಗಡೆ ಇರುತ್ತೆ ಎರೆಹುಳು, ಮೇಲ್ ಬರುತ್ತೆ ಅದು ಸಗಣಿ ಹಾಕಿದ ಮಾರಣೆಗೆ ತಿನ್ನಕ್ಕೆ ಬಂದಿರುತ್ತೆ.
ಹೌದು.
ನಾವು ಎಂಟಡಿ ಕೆಳಗಡೆ ಇರೋದನ್ನ ತಗೋತೀವಿ ಅಂದ್ರೆ ಇನ್ನು ಇದು ಮೂರು ಅಡಿ ಎರಡು ಅಡಿ ಕೆಳಗಡೆ ಇದೆ.
ಸೊ ನೀವು ಇದನ್ನು ಮಾಡಿದಾಗ ನಿಮಗೆ ವರ್ಮಿ ವಾಶು ಸಿಕ್ತು, ವರ್ಮಿ ಕಾಂಪೋಸ್ಟು ಸಿಕ್ತು, ಹುಳನೂ ಮಲ್ಟಿಪ್ಲೈ ಆಯಿತು, ಮೂರು ಥರ ಲಾಭ.
ಹ್ಞೂ ಓಕೆ.
ಸೊ ದಯವಿಟ್ಟು ನೀವೇ ಮಾಡ್ಕೊಳ್ಳಿ. ಸೊ ರೈತರುಗಳು ನೀವು ರ ಕೃಷಿನೇ ನಿಮ್ಮ ಕಾಯಕವಾಗಿದ್ದರೆ ದಯವಿಟ್ಟು ಒಂದು ಸರಿ ಐದು ಸಾವಿರ ರೂಪಾಯಿ ಖರ್ಚು ಮಾಡಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇಲ್ಲ ನಮ್ಮ ಥರ ಕಾರ್ಪೊರೇಟಿಂದ ಬರೆದು ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಮಾಡೋರು ಯಾರು ಈ ಥರ ಮಾಡ್ತಾಯಿದ್ದಾರೆ ಅವರಿಂದ ತಗೊಳ್ಳಿ.
ಹ್ಞೂ
ತಗೊಂಡು ನೀವು ಮಾಡ್ಕೊಳ್ಳೋ ತನಕ, ನಿಮ್ಗೆ ಆಗೋ ತನಕ, ಆಮೇಲೆ ನೀವು ಮಾಡ್ಕೊಳ್ಳಿ.
ಓಕೆ. ಹ್ಞೂ ಹ್ಞೂ
ಸೊ ಕೆಲವೊಬ್ರಿಗೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅಂಥವ್ರು ಏನೂ ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕಾಗತ್ತೆ.
ಏನೂ ಮಾಡೋಕ್ಕಾಗಲ್ಲ. ಓಕೆ.
ಸೊ ಇದು ವರ್ಮಿ ಕಾಂಪೋಸ್ಟು ಮತ್ತು ವರ್ಮಿ ವಾಶ್ ಪಂಚಗವ್ಯ ಬಗ್ಗೆ.
ನಿಮ್ಮ ಈ ಈ ಜಾಗ ಏನಿದೆ, ಈ ಜಾಗ ನಿಮ್ಮ ತೋಟಕ್ಕೆ ಏನೇನು ಬೇಕೋ ಅದೆಲ್ಲ ಈ ಜಾಗದಲ್ಲಿ ಇದೆ.
ಇದು ನಂದು ಗೊಬ್ಬರದ ಕಾರ್ಖಾನೆ ಇದು. ನಾನು ಇದರಲ್ಲಿ ಗೋಕೃಪಾಮೃತ ಮಾಡ್ತೀನಿ, ಪಂಚಗವ್ಯ ಮಾಡ್ತೀನಿ, ವರ್ಮಿ ವಾಶ್ ಮಾಡ್ತೀನಿ, ವರ್ಮಿ ಕಾಂಪೋಸ್ಟ್ ಮಾಡ್ತೀನಿ, ಸೊ ಬಿಲ್ವಪತ್ರ ರಸಾಯನ ಮಾಡ್ತೀನಿ, ಪೊಟ್ಯಾಶ್ ಮಾಡ್ತೀನಿ.
ಗೊಬ್ಬರದ ಕಾರ್ಖಾನೆ. ಓಕೆ. ಹ್ಞೂ ಹ್ಞೂ
ಅದು ಬಿಲ್ವಪತ್ರ ರಸಾಯನ ಪೊಟ್ಯಾಶ, ಇದು ಬಿಲ್ವಪತ್ರೆಯಿಂದ ಮಾಡಿರೋದು.
ಹ್ಞೂ ಹ್ಞೂ
ಬಾಳೆ ಹೂವಿಂದನೂ ಪೊಟ್ಯಾಶ್ ಮಾಡ್ತೀನಿ, ಬಾಳೆ ದಿಂಡಿಂದ ಪೊಟ್ಯಾಶ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆ ನೀವೇ ಮಾಡ್ಕೋಬೇಕು ಸರ್, ಏನೇ ಇದ್ದರೂ ನೀವೇ ಮಾಡ್ಕೋಬೇಕು.
ಓಕೆ ಸರ್.
ಇನ್ನೊಂದು ನಾನು ಎರಡು ಮಾಡಿಲ್ಲ, ಫಿಶ್ ಅಮಿನೋ ಆ್ಯಸಿಡ್ ಮತ್ತು ಬಯೋಚಾರು, ಸದ್ಯದಲ್ಲೇ ಅದನ್ನು ಶುರು ಮಾಡ್ತೀನಿ.
ಹಾಂ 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 Okay sir. Okay.
So ನಮ್ಮದೇ ಓನ್ ನರ್ಸರಿ ಇದೆ, ನಮ್ಗೆ ಏನು ಬೇಕೋ ಅದನ್ನು ನಾವು ಹಾಕೋತೀವಿ.
ಹ್ಞೂ ಹ್ಞೂ
ಸೊ ನೋಡಿ, ಇದನ್ನೆಲ್ಲ ವರ್ಮಿ ವಾಶು, ಪಂಚಗವ್ಯ, ಇದನ್ನೆಲ್ಲ ಜೀವಾಮೃತ ಎಲ್ಲ ಯೂಸ್ ಮಾಡಿ ಬೆಳೆದಿರುವಂತಹ ಡ್ರ್ಯಾಗನ್ ಫಾರ್ಮ್ ಇದು. ಸೊ ಎಷ್ಟು ತಿಂಗಳಾಗಿರ್ಬೋದು ಹೇಳಿ ಇದು?
ಇದಾ ಹತ್ತತ್ರ ಒಂದು ವರ್ಷ.
ಸೊ ಏಳು ತಿಂಗಳು ಬೆಳೆ, ಏಳು ತಿಂಗಳಿಗೆ ಈ ಥರ ಸ್ಪ್ರೆಡ್ ಆಗಿದೆ.
ಹಾಂ ಹಾಂ
ಸೊ ಅದರಲ್ಲಿ ತುಂಬ ಪ್ರೂನ್ ಮಾಡಿಬಿಟ್ಟಿದ್ದೀನಿ ಆ್ಯಕ್ಚುಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಪ್ರೂನ್ ಮಾಡಿ ಅದನ್ನು ಎಲ್ಲೆಲ್ಲಿ ಪ್ರೂನ್ ಮಾಡಬೇಕು ಅನ್ನೋದು ಒಂದು ಪ್ರೊಸೀಜರ್ ಇದೆ.
ಓಕೆ.
ಸೊ ಅದನ್ನು ಮಾಡಿದ್ದೀನಿ. ಸೊ ನೀವು ಡ್ರ್ಯಾಗನ್ ಮಧ್ಯ ವೇಸ್ಟ್ ಆಗಬಾರ್ದು ಜಾಗ ಅಂತ ಹೇಳ್ಬಿಟ್ಟು ಪೈನಾಪಲ್ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಸೊ ಪೈನಾಪಲ್ ಮತ್ತು ಡ್ರ್ಯಾಗನ್ಗೆ ಒಂದೇ ಥರ ನೀರು ಕೇಳುತ್ತೆ.
ಓಕೆ.
ಸೊ ಈ ಬೆಳವಣಿಗೆನೇ ನೋಡ್ಬೋದು. ಸೊ ನೋಡಿ ಹೆಂಗೆ ಬಂದಿದೆ, ಆ್ಯಕ್ಚುಲಿ ಒಂದೂವರೆ ವರ್ಷದ ಗಿಡ ಥರ ಬಂದಿದೆ ಅದು.
ಹ್ಞೂ ಹ್ಞೂ ಹೌದು.
ಪೈನಾಪಲ್ ಪರಂಗಿನೂ ಹಾಕೊಂಡಿದ್ದೀರಲ್ಲ,
ಅದು ಪರಂಗಿ ಹಕ್ಕಿ ತಂದು ಹಾಕಿರೋದು.
ಅಕ್ಕಿ ತಂದು ಹಾಕಿರೋದಾ? ಓಕೆ, ಅದೊಂದು ಕರೆಕ್ಟಾಗಿ ನೋಡಿ, ನೀವು ಹಾಕಿರೋ ಥರನೇ ಇದೆ.
ಹಾಂ, ಇದು ಟೊಮೆಟೊ ಅಷ್ಟೇ.
ಹಾಂ
ಮುಂಚೆ ಪೈನಾಪಲ್ಗಿಂತ ಮುಂಚೆ ಟೊಮೆಟೊ ಇತ್ತು.
ಹಾಂ ಹಾಂ
ಆ ಟೊಮೆಟೊ ಅಲ್ಲೇ ಹಣ್ಣಾಗಿ ಬಿದ್ದು ಅಲ್ಲೇ ಉಟ್ಕೊಂಡಿರೋದು.
ಹ್ಞೂ ಹ್ಞೂ
ನಾನು ಅದಕ್ಕೆ ಏನೂ ಕೊಟ್ಟಿಲ್ಲ.
ಓಕೆ.
ನಮಗೆ ಮನೆಗೆ ಸಾಕಾಗೋಷ್ಟು, ನಮ್ಮ ಅಕ್ಕಪಕ್ಕದವ್ರು ಕೊಡೋಷ್ಟು ಇಲ್ಲಿ ಬರ್ತಾಯಿದೆ.
ಹ್ಞೂ ಹ್ಞೂ
ಸೊ ಇಷ್ಟು ವರ್ಮಿ ವಾಶ್ ಮಾಡೋದ್ರ ಬಗ್ಗೆ ಇನ್ಫಾರ್ಮೇಷನ್.
ಹಾಂ ಸರ್. ಇನ್ನು
ಇದಲ್ಲದೆ ನಾವು ವರ್ಮಿ ಕಾಂಪೋಸ್ಟ್ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಸೊ ಅದು ಓಪನ್, ಅದು ಮಲ್ಟಿಪಲ್, ಇದು H T P bag method.
Okay.
So ಇದು ಸ್ವಲ್ಪ ಖರ್ಚಾಗುತ್ತೆ, ಖರ್ಚಿಲ್ಲದೇನೂ ಮಾಡ್ಬೋದು. ಅದು ನಾನು ಜಾಸ್ತಿ ಇದು ಬ್ರೀಡಿಂಗ್ ಪರ್ಪಸ್ಗೆ ಅಂತ ಒಂದೆರಡು ಇಟ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ಅದು ಬಿಟ್ಕೊಂಡ್ರೆ ಮಿಕ್ಕಿದೆಲ್ಲ ಓಪನ್ ಮೆಥಡಲ್ಲೇ ಹಾಕ್ತಾಯಿದೆ.
ಓಪನ್ ಮೆಥಡ್ ಅಂದರೆ ಯಾವ ರೀತಿ?
ಮೊದಲಿಗೆ ಟ್ರ್ಯಾಕ್ಟ್ರಲ್ಲಿ ಸಗಣಿ ಹಾಕಿಸ್ಕೋತೀನಿ ಆಚೆ ಕಡೆಯಿಂದ.
ಹ್ಞೂ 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 ಓಕೆ.
ಸೊ ನಮ್ಮಲ್ಲಿ ನಾಟಿ ಹಸು ಜಾಸ್ತಿ ಸಿಗೋಲ್ಲ. ನಾವು ಜಾಸ್ತಿ ಪ್ರೊಡಕ್ಷನ್ ಮಾಡಬೇಕು ಅಂದರೆ ಜಾಸ್ತಿ ಆಚೆ ತರಬೇಕು.
ಹಾಂ
ಸೊ ನಾವು ಇದು ಸಗಣಿ ಗುಂಡು ಹಿಪ್ಪೆ ಹಾಕಿಸ್ಕೊಂಡು ಅದನ್ನು ರೋ ಮಾಡ್ಕೋತೀವಿ.
ಹಾಂ
ಒಂದು ಮೂರು ಅಡಿ ಅಗಲ, ಒಂದು ಎರಡು ಅಡಿ ಉದ್ದ ಎಲ್ಲ ಮಾಡಿಕೊಂಡು ಫಸ್ಟು ಗೊಬ್ಬರ ರೆಡಿ ಮಾಡ್ಕೋತೀವಿ.
ಹಾಂ ಓಕೆ.
ನೀವು ಮೇಲ್ಗಡೆ ನಡೀತಾ ಇದೆ ಪ್ರಾಸೆಸ್, ಆವಾಗಲೇ ನೋಡಿದ್ರಲ್ಲ.
ಹೌದು.
ಸೊ ಆ ಪ್ರಾಸೆಸ್ಸಲ್ಲಿ ಅದಕ್ಕೆ ಟ್ರೈಕೋಡರ್ಮ, ಮೆಟರೈಸಿಯಮ್ಮು, ಸೂಡೋಮೋನಸ್ ಸ್ವಲ್ಪ ಕಲ್ಚರ್ಸ್ ಎಲ್ಲ ಹಾಕಿ ಅದನ್ನು ಎನ್ರಿಚ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ನೀರು ಬಿಟ್ಟು ಅದರಲ್ಲೂ ಮೀಥೇನ್ ಗ್ಯಾಸ್ ತೆಗಿತೀವಿ.
ಓಕೆ.
ಇದು ಮೊದಲನೇ ಸ್ಟೆಪ್ಪು.
ಹ್ಞೂ ಭೂಮಿಯಿಂದ ಒಂದು ಮುಕ್ಕಾಲಡಿ ಮೇಲಿರುತ್ತಾ, ಎತ್ತರದಲ್ಲಿರುತ್ತಾ?
ಎರಡು ಅಡಿ ಬಿಟ್ಟಿರ್ತೀವಿ, ಅದೆಲ್ಲ ಡಿಕಂಪೋಸ್ ಆಗಿ ಕೊನೆಗೆ ಇಷ್ಟು ಬಂದಿರುತ್ತೆ.
ಓ
ಸೊ ನೋಡಿ, ಇದೆಲ್ಲ ಗೊಬ್ಬರ ಆಗೋಗಿದೆ.
ಹ್ಞೂ ಹ್ಞೂ
ಇದನ್ನು ಇನ್ನೂ ಫಿಲ್ಟ್ರ್ ಮಾಡಿ, ನಾವು ಸಾಮಾನ್ಯವಾಗಿ ಫಿಲ್ಟ್ರ್ ಮಾಡಿಕೊಡಲ್ಲ ಯಾರಿಗೂ.
ಹ್ಞೂ
ಸೊ ಯಾಕೆಂದರೆ ಫಿಲ್ಟ್ರು ಒಂದು ಲೇಬರ್ ಪ್ರೋಸೆಸ್ಸು.
ಓಕೆ.
ಸೊ ಸಾವಯವ ನ್ಯಾಚುರಲ್ ಫಾರ್ಮಿಂಗ್ ಮಾಡೋರು ಫಿಲ್ಟ್ರು ಕೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಯಾರು ಆರ್ಗ್ಯಾನಿಕ್ ಕೆಮಿಕಲ್ ಮಾಡ್ತಾರೆ ಅವ್ರು ಮಾತ್ರ ಫಿಲ್ಟ್ರ್ ಕೇಳ್ತಾರೆ.
ಓಕೆ.
ಸೊ ನಾವು ಯಾ ಅಂಥವ್ರು ಕೊಡೋದೇ ಇಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಹತ್ರ ತೊಗೋಬೇಕು ಅಂತಂದರೆ ಹೀಗೆ ಕೊಡೋದು ನಾವು.
ಎಲ್ಲ ಸಾವಯವ ಬೆಳೆಗಾರರು.
ಏನು ಇದ್ರದ್ದು ಅಡ್ವಾಂಟೇಜ್ ಏನಂತಂದರೆ, ನಾವು ಹುಳ ಸಮಯ ಜಾಸ್ತಿ ಮೊಟ್ಟೆಗಳು ಹೋಗುತ್ತೆ.
ಹಾಂ ಹೌದು.
ಫಿಲ್ಟ್ರ್ ಮಾಡಿದ್ರೆ ಹುಳು ಸಣ್ಣ ಸಣ್ಣ ಹುಳ ಎಲ್ಲ ಮೊಟ್ಟೆಗಳು ಹೋಗಲ್ಲ, ಮೊಟ್ಟೆಗಳು ಹೋಗುತ್ತೆ, ಸಣ್ಣ ಸಣ್ಣ ಹುಳಗಳು ಹೋಗಲ್ಲ.
ಹ್ಞೂ ಹೌದು.
ನಾವು ಹುಳ ಸಮೇತ ಕೊಡ್ತೀವಿ, ಒಂದು ಅಷ್ಟೋ ಎಷ್ಟೋ ಹುಳಗಳು ಹೋಗುತ್ತೆ.
ಓಕೆ.
ಸೊ ಅವ್ರಿಗೆ ಹುಳ ಲಾಭ ಸಿಗುತ್ತೆ, ಒಂದು ಸಣ್ಣ ಸಣ್ಣದು ಕಸ ಕಡ್ಡಿ ಕಲ್ಲು ಸಣ್ಣ ಸಣ್ಣದು ಬರುತ್ತೆ.
ಹ್ಞೂ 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 ಹೌದು.
ಸೊ ಅದಕ್ಕೋಸ್ಕರ ನಾವು ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಜಾಸ್ತಿನೂ ಗೊಬ್ಬರ ಹಾಕ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಸೊ ವಿನ್ ವಿನ್, ನಮಗೂ ಲೇಬರ್ ಪ್ರೊಸೆಸ್ ಕಡಿಮೆ ಆಗುತ್ತೆ.
ಇದು ತಯಾರಾಗಿದೆ ಆಲ್ರೆಡಿ ಗೊಬ್ಬರ.
ಹಾಂ,
ಎಷ್ಟು ತಿಂಗಳದು ಇದು?
ಇದು ಎರಡು ತಿಂಗಳು ರೆಡಿ ಆಗಿಬಿಟ್ಟಿದೆ. ಈ ಥರ ಮಾಡಿದ್ರೆ ತುಂಬ ಫಾಸ್ಟಾಗಿ ಆಗುತ್ತೆ.
ಎರಡು ತಿಂಗಳಿಗೆ ರೆಡಿ ಆಗಿದೆ. ಅಂದರೆ ನೀವು ಭೂಮಿ ಮೇಲೆ ಮಾಡ್ತೀರಾ, ಯಾವುದೇ ರೀತಿ ತೊಟ್ಟಿ ಗಿಟ್ಟಿ ಮಾಡಲ್ಲ.
ಭೂಮಿ ತೊಟ್ಟಿ ಮಾಡಿಲ್ಲ, ಕೆಳಗಡೆ ಮಲ್ಚಿಂಗ್ ಶೀಟ್ ಹಾಕಿಲ್ಲ, ಏನೂ ಹಾಕಿಲ್ಲ.
ಹ್ಞೂ ಓಕೆ. ಈಗ ನೀವು ಮೇ ಸಗಣಿ ಹಾಕಿದ್ರಲ್ಲ ಅವಾಗ ಸ್ಟಾರ್ಟಿಂಗು ಎಷ್ಟಡಿ?
ಮೇಲ್ಗಡೆ ಒಂದು ಹೊದಿಕೆ ಕೊಟ್ಟಿದ್ದೀವಿ. ಹಾಂ,
ಒಂದಡಿ ಮೇಲಿತ್ತ ಅದು?
ಎರಡು ಅಡಿ ಎರಡು ಅಡಿ ನೋಡಿ ಹಲ್ಲಿದೆ ನೋಡಿ, ಅದು ಇನ್ನೂ ಹುಳ ಬಿಟ್ಟಿಲ್ಲ ಅದು.
ಒಂದಡಿ ಎರಡು ಅಡಿ ಇತ್ತಾ? ಈಗ ಎಷ್ಟು ಅಡಿಲಿದೆ? ಓಕೆ. ಈಗ ಒಂದು ಮುಕ್ಕಾಲಡಿ ಒಂದಡಿ ತನಕ ಹೋಗಿದೆಯಲ್ಲ?
ಹಾಂ ಹೌದು, ಇದು ಹತ್ತಿರ ಎರಡು ಅಡಿ ಇದೆ, ಇದು ಇನ್ನೂ ಹುಳ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹುಳ ಬಿಟ್ಟಿಲ್ಲ.
ಹ್ಞೂ
ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿದ್ದೀರಾ,
ಹಾಂ ಹಾಂ ನೀರು ಚೆನ್ನಾಗಿ ಮೀಥೇನ್ ಗ್ಯಾಸ್ ತೆಗಿತಾ ಇದ್ದೀವಿ ಈಗ.
ತೆಗಿತಾ ಇದ್ದೀರಾ?
ಮೀಥೇನ್ ಗ್ಯಾಸ್ ತೆಗೆದು ಆಗಿದೆ ಈಗ, ಸದ್ಯದಲ್ಲೇ ಹುಳ ಬಿಡಬೇಕು.
ಓಕೆ. ಅಂದರೆ ಕಾವಿಲ್ಲ ಅಂತ ನೋಡ್ತೀರಾ?
ಹಾಂ,
ಓಕೆ, ಫುಲ್ಲು ತಣ್ಣಗಿದ್ರೆ ನಿಮಗೆ ಮೀಥೇನ್ ಇಲ್ಲ ಅಂತ.
ಹಾಂ, ಮೀಥೇನ್ ಇಲ್ಲ ಅಂತ.
ಹಾಂ ಹಾಂ ಓಕೆ, ಒಂದು ವಾರ ಮೀಥೇನೆಲ್ಲ ತೆಗ್ದಾದ್ಮೇಲೆ ನೀವು ಆಮೇಲೆ ಹುಳ ಬಿಡ್ತೀರಾ?
ಹಾಂ, ಮೀಥೇನ್ ತೆಗೆದು ಅದನ್ನು ಪಲ್ಟಾಯಿಸ್ಬೇಕು.
ಹಾಂ ಹಾಂ
ಪಲ್ಟಾಯಿಸ್ತಾರೆ ನಿಮಗೆ ಮೀಥೇನ್ ಹೋಗುತ್ತೆ. ಪಲ್ಟಾಯಿಸ್ಲಿಲ್ಲ ಅಂದರೆ ಮೀಥೇನ್ ಹೋಗಲ್ಲ.
ಓಕೆ, ಅಲ್ಲಲ್ಲೇ ಇರುತ್ತೆ ಅಂತ.
ಅಲ್ಲ, ಅದಕ್ಕೆ ಏರಿಯೇಷನ್ ಆಗಬೇಕು.
ಹಾಂ, ಹೌದೌದು, ಗಾಳಿ ಆಡಲಿ ಅಂತ.
ಸೊ ನಾವು ನೆಕ್ಸ್ಟು ಅದಕ್ಕೆ ನೆರಳು ಮಾಡೋಕ್ಕೆ ಅಂದ್ಬಿಟ್ಟು ಗ್ಲಿರ್ಸಿಡಿಯಾ ಗಿಡಗಳು, ಬಾಳೆ ಗಿಡಗಳು ನೋಡಿ, ಬಾಳೆ ಹಾಕೊಂಡ್ಬಿಟ್ಟಿದ್ದೀವಿ.
ಹ್ಞೂ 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 Okay okay. ಹಾಂ, ಹುಳ ಬಿಡೋಕ್ಕೂ ಮುಂಚೆ ಏನಾಗ್ತೀರಿ ಅಂದರೆ?
ಟ್ರೈಕೋಡರ್ಮಾ, ಸುಡೋಮೊನಸ್ಸು, ಮೆಟರೈಸಿಯಮ್ಮು, ಮೈಕ್ರೋಬಿಯಲ್ ಕಲ್ಚರ್.
ಹಾಂ ಹಾಂ ಓಕೆ.
ಸೊ ಕೆಲ ಕೆಲವು ಕಡೆ ವರ್ಮಿ ಎನ್ರಿಚ್ಡ್ ವರ್ಮಿ ಕಾಂಪೋಸ್ಟ್ ಅಂತ ಮಾರ್ತಾರೆ.
ಹ್ಞೂ
ಅದನ್ನೇನು ಮಾಡ್ತಾರೆ, ಎರೆಹುಳ ಗೊಬ್ಬರ ಮಾಡಿಬಿಟ್ಟು ಕೊನೆಗೆ ಕೊಡಬೇಕಾದ್ರೆ ನಿಮ್ಗೆ ಏನು ಕೇಳ್ತೀರೋ ಅದನ್ನು ಮಿಕ್ಸ್ ಮಾಡಿಕೊಡ್ತಾರೆ. ನಾವು ನೀವು ಕೇಳಲಿ ಕೇಳದೇ ಇರಲಿ, ನಾವು ಯಾರು ನಮ್ಮ ಹತ್ರ ಯಾರೇ ತೊಗೊಂಡ್ರು ಅವ್ರಿಗೆ ಎನ್ರಿಚ್ಡ್ ವರ್ಮಿ ಕಾಂಪೋಸ್ಟ್ ಸಿಗೋದು.
ಓ ಓಕೆ.
ಏಕೆಂದರೆ ಕೊನೆಯಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಮಲ್ಟಿಪ್ಲೈ ಆಗಲ್ಲ, ಜಾಸ್ತಿ ಆಗಿರಲ್ಲ ನಿಮ್ಮ ಹತ್ರ ಬರೋ ತನಕ.
ಹ್ಞೂ ಹ್ಞೂ ಹ್ಞೂ
ನೀವು ಎರಡು ತಿಂಗಳು ಮುಂಚೆ ಹಾಕಿದರೆ, ಇವಾಗ ಒಂದು ಕೋಟಿ ಜೀವಾಣುಗಳಿದ್ರೆ ನಿಮ್ಮ ಹತ್ರ ಬರೋ ತನಕ ಹತ್ತು ಕೋಟಿ ಜೀವಾಣು ಆಗಿರುತ್ತೆ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ವರ್ಮಿ ಕಾಂಪೋಸ್ಟು ಹದಿನಾರು ನ್ಯೂಟ್ರಿಯೆಂಟ್ಸ್ ಜೊತೆಗೆ ಮೈಕ್ರೋಬಿಯಲ್ ಕಲ್ಚರು ಸಿಗುತ್ತೆ ನಿಮಗೆ.
ಹ್ಞೂ Okay sir, okay.
ಇದಕ್ಕೆ ಗೋಕೃಪಾಮೃತನೂ ಸ್ಪ್ರೇ ಮಾಡ್ತೀವಿ. ನಮ್ಮ ಹತ್ರ ಜೀವಾಮೃತ ಇದೆ, ಜೀವಾಮೃತ ಮೂರು ಬಾರಿ ಹಾಕ್ತೀವಿ.
ಹ್ಞೂ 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 ಹ್ಞೂ
ಸೊ ಒಂದು ಹುಳ ಬಿಡೋಕ್ಕಿಂತ ಮುಂಚೆ, ಒಂದು ಹುಳ ಬಿಟ್ಟಾದಮೇಲೆ, ಇನ್ನೊಂದು ಹಾರ್ವೆಸ್ಟ್ ಮಾಡೋಕ್ಕಿಂತ ಒಂದು ವಾರ ಮುಂಚೆ, ಮೂರು ಬಾರಿ ಜೀವಾಮೃತ ಕೊಡ್ತೀವಿ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಒಂದು ಅಥವಾ ಎರಡು ಬಾರಿ ಗೋಕೃಪಾಮೃತ ಕೊಡ್ತೀವಿ.
ಓಕೆ.
ಸೊ ಟ್ರೈಕೋಡರ್ಮಾ ಸುಡೋಮೋನಸ್ಸು ನೀರು ಹಾಕ್ತಿರುತ್ತೆ, ನೀರು ರೆಗ್ಯುಲರ್.
ನೀರು ಹಾಕ್ತಾ ಇರ್ತೀರಾ?
ನೀರು ಎರಡು ದಿವಸ ಸಮ್ಮರಲ್ಲಿ ಎರಡು ದಿವ್ಸಕ್ಕೊಂದ್ಸರಿ ಹೋಗ್ತಿರುತ್ತೆ, ಮಳೆಗಾಲದಲ್ಲಿ ವಾರಕ್ಕೊಂದ್ಸರಿ ಕೊಟ್ಟರೆ ಸಾಕು.
ಹ್ಞೂ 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 ಈಗ ತೊಟ್ಟಿಗಳು ಮಾಡ್ಕೊಳ್ಳೋದು ಏನಕ್ಕೆ ಅಂದರೆ ಬೇರೆ ಕಡೆ ಎಲ್ಲ ಅಕಸ್ಮಾತ್ ಹುಳಗಳೆಲ್ಲರೂ ಎಸ್ಕೇಪ್ ಆಗ್ಬಿಡ್ತವೆ, ತಪ್ಪಿಸ್ಕೊಬಿಡ್ತವೆ, ಆಮೇಲೆ ಕಂಪ್ಲೇಂಟ್ ಎಲ್ಲ ಕೊಡೋಕ್ಕಾಗಲ್ಲ ನಾವು ಹುಳಗಳಿಗೆ ಅಂತ.
ಹ್ಞೂ
ನೀವು ಹೆಂಗೆ ಹುಳಗಳು ಹೋಗಲ್ವ ಎಲ್ಲುವೆ?
ಸರ್, ಅದಕ್ಕೆ ಊಟ ಕೊಟ್ಟರೆ ಎಲ್ಲೂ ಹೋಗಲ್ಲ.
ಹಾಂ
ಸೊ ಹೋದ್ರೂ ಎಲ್ಲೋಗ್ತವೆ, ನಮ್ಮ ಭೂಮಿಲೇ ಇರುತ್ತೆ ಅದು.
ಹಾಂ ಓಕೆ.
ಊಟ ನಮ್ಮ ಊಟ ಅಕಸ್ಮಾತ್ ಅದು ಇರೋ ಕಡೆ ಊಟ ಸಿಕ್ಕಿಲ್ಲ ಅಂದರೆ ಊಟ ಹುಡ್ಕೊಂಡು ಹೋಗಿರುತ್ತೆ ಅಷ್ಟೇ.
ಹ್ಞೂ
ಪುನಃ ಊಟ ಸಿಕ್ಕಿದಾಗ ಪುನಃ ಅಲ್ಲೇ ಬರುತ್ತೆ.
ಹ್ಞೂ ಹ್ಞೂ
ಸೊ ಅಕಸ್ಮಾತ್ ಹೋದ್ರೂ ಅಲ್ಲೇ ಒಂದು ಆ ಕಡೆ ಈ ಕಡೆ ಹೋಗಿರ್ತವೆ. ಇದು ನಮ್ಮ ನೈಸರ್ಗಿಕವಾಗಿ ಬಂದಂಥ ಎರೆಹುಳ ಅಲ್ಲ, ಇದು ಬ್ರೀಡಿಂಗ್ ಪರ್ಪಸ್ಗೆ ಅಂತ ಇರೋ ಎರೆಹುಳ.
ಹ್ಞೂ ಹೌದು, ಹೋಗಲ್ಲ.
ಸೊ ಇದು ಎರಡು ಅಡಿಗಿಂತ ಕೆಳಗಡೆ ಹೋಗೋದೇ ಇಲ್ಲ,
ನ ಓಕೆ. ಈಗ ನಮ್ಮ ಎರೆಹುಳಿಗೂ ಅದಕ್ಕೂ ಕ್ಲ್ಯಾಶ್ ಆಗಲ್ವಾ?
ಆಗಲ್ಲ.
ಆಗಲ್ಲ.
ಆದ್ರೂ ಏನಾಗುತ್ತೆ, ಕ್ರಾಸ್ ಆಗುತ್ತೆ ಅಷ್ಟೇ, ಸಾಯಲ್ಲ.
ಓ, ಕ್ರಾಸ್ ಆಗುತ್ತೆ ಅಂತೀರಾ?
ಬೇಸಿಕಲಿ ನಮ್ಮಲ್ಲಿ ಕ್ರಾಸ್ ಬ್ರೀಡ್ ಇಲ್ವಾ ಹಸುಗಳು, ಹಾಗೇನೆ.
ಹ್ಞೂ, ಹಂಗೆ ಕ್ರಾಸ್ ಬ್ರೀಡ್ ಆಗ್ಬಿಡ್ತದಾ?
ಇದರಲ್ಲಿ ನಮ್ಮ ಥರ ಎರಡು ಥರ ಎರೆಹುಳು ಇದೆ, ಐಸಿನಿಯಾ ಫೆಟಡ ಮತ್ತು ಇಡ್ರಿನಸ್ ಯುಜೆಲಿಯಾ ಯುಜೆನಿಯಾ, ಎರಡು ಥರ ಬಿಟ್ಟಿದ್ದೀವಿ.
ಹ್ಞೂ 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 ಓಕೆ. ನಮ್ಮ ಎರೆಹುಳುಗಳನ್ನು ಕೂಡ ಬಂದಿರುತ್ತೆ, ಅದು ಕೂಡ ಅದು ಕೂಡ ನೀವು ಮಾರಾಟ ಮಾಡಿರ್ತೀರಾ, ಬೇರೆಯವ್ರಿಗೆ ಕೊಟ್ಟರೆ ಹೋಗ್ಬಿಟ್ಟಿರುತ್ತೆ ಅದುವೇ.
ಬಂದಿರುತ್ತೆ, ಅದು ಬಂದಿರುತ್ತೆ, ಅದು ನಮ್ಮ ಹೋಗಿರುತ್ತೆ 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 ಹೋಗಿರುತ್ತೆ.
ಹಾಂ ಹಾಂ
ಒಂದೂವರೆ ಅಡಿ ತನಕ ಇರೋ ಎರೆಹುಳಗಳೆಲ್ಲ ಸಿಕ್ಕಿದೆ ನಮಗೆ, ನಾಟಿ ಎರೆಹುಳ.
ನಾಟಿ ಎರೆಹುಳು. ಹ್ಞೂ ಹ್ಞೂ
ಇದೆಲ್ಲ ಅಷ್ಟು ಬರಲ್ಲ, ಇದು ಒಂದು ಹಾಂ ನಮ್ಮ ಎರೆಹುಳ ಜಾಸ್ತಿ ಇದಿದ್ದಂಗೆ ಹಳ್ಳಿಕರು
ನಮ್ಮ ಎರೆಹುಳನೇ ಜಾಸ್ತಿ ಉದ್ದ ಬರುತ್ತೆ ಅಂತೀರಾ? ಹಾಂ ಹಾಂ ಹೌದಾ?
ನಮ್ಮ ಎರೆಹುಳು ಸಿಕ್ಕಾಪಟ್ಟೆ ಚೂಟಿ ಇದೆ.
ಇದ್ದಂಗೆ.
ನಮ್ಮ ಎರೆಹುಳು ಬಿಳ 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 ಅಂತ ಹೋಗ್ಬಿಡುತ್ತೆ.
ಹಾಂ,
ಅಂದರೆ ಇದೊಂದು ಸ್ವಲ್ಪ ಎಮ್ಮೆ ಥರ ಹೋಗುತ್ತೆ.
ಅದು ಬ್ರೀಡಿಂಗ್ ಪರ್ಪಸ್ಗೆ ಅಂತ ಇರೋದು.
ಹಾಂ, ಸ್ವಲ್ಪ ದಪ್ಪ ಇದೆ.
ಸೊ ಅದರಿಂದ ಅದು ಸ್ವಲ್ಪ ಎಲ್ಲಿರೋ ಎಲ್ಲಿ ಊಟ ಸಿಕ್ಕುತ್ತೆ ಅಲ್ಲಿ ಮಾತ್ರ ಇರುತ್ತೆ.
ಓಕೆ.
ನಮ್ಮದು ನಮ್ಮ ಎರೆಹುಳ, ನಾಟಿ ಎರೆಹುಳ ಒಂಥರ ಎಲ್ಲ ಕಡೆ ನುಗ್ಗಾಡ್ತಿರುತ್ತೆ.
ಹ್ಞೂ ಹ್ಞೂ ಹೌದೌದು. ಇದೊಂಥರ ಏನಂದರೆ ಕಾರ್ಮೆಂಟಲ್ಲಿ ಓದ್ತಾವೆ, ಅದು ನಮ್ಮದು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾವೆ ಅನ್ನೋ ಥರ.
ಆಮೇಲೆ ನೋಡಿ, ಆಮೇಲೆ ಇನ್ನೊಂದು ಬಾಳೆ ತರಗು, ನಮ್ಮದು ಬಾಳೆ ತೋಟ ಇದೆ, ಅರ್ಶಿನ ತೋಟ ಇದೆ.
ಹ್ಞೂ
ಇದು ಬಾಳೆ ತರಗು, ಆ ಕಡೆ ಹಾಕಿರೋದು ಅರ್ಶಿನ ತರಗು.
ಹ್ಞೂ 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 ಓಕೆ.
ಈ ಬಾಳೆ ತರಗಲ್ಲಿ ಫಾಸ್ಫರಸ್ ಇದೆ.
ಹಾಂ.
ಈ ಫಾಸ್ಫರಸ್ ಕೊನೆಗೆ ನಾವು ಗೊಬ್ಬರ ರೆಡಿ ಆಗೋ ತನಕ ಇದು ಎಲ್ಲ ಡಿಕಂಪೋಸ್ ಆಗಿಬಿಟ್ಟು ಗೊಬ್ಬರ ಜೊತೆ ಸೇರ್ಕೊಂಡ್ಬಿಡುತ್ತೆ.
ಹ್ಞೂ ಓಕೆ.
ಸೊ ನಮ್ಮದು ಗ್ಲಿರ್ಸಿಡಿಯಾ ಸುತ್ತ ಗ್ಲಿರ್ಸಿಡಿಯಾ ಹಾಕ್ಕೊಂಡಿದ್ದೀವಿ, ಅಕ್ಸೆ ಹಾಕ್ಕೊಂಡಿದ್ದೀವಿ, ಅದನ್ನು ತಂದು ತಂದು ಹಾಕ್ತಾ ಇರ್ತೀವಿ.
ಹಾಂ. ಓ
ಸೊ ನೈಟ್ರೋಜನು ಫಿಕ್ಸ್ ಮಿಕ್ಸ್ ಆಗುತ್ತೆ, ಫಾಸ್ಫರಸ್ಸು ಮಿಕ್ಸ್ ಆಗುತ್ತೆ.
ಹಾಂ ಹಾಂ. ಇನ್ನು ಇಲ್ಲೊಂದು ಒಂದು ಸಾವಿರ ಇದೆಯಾ ಸರ್ ಇಲ್ಲಿ
ಹಾಂ, ಒಂದು ಸಾವಿರ ಮೇಲೆ ಇದೆ
ಗ್ಲಿರಿಸಿಡಿಯಾ?
ಗ್ಲಿರ್ಸಿಡಿಯಾ. ಇದು ನೆಕ್ಸ್ಟು ನಾವು ಕಾಳು ಮೆಣಸು ಮಾಡಬೇಕು ಅಂತ ಅಂದ್ಕೊಂಡು ಗ್ಲಿರ್ಸಿಡಿಯಾ ಕಪ್ಸಕ್ಕೆ ಅಂದ್ಬಿಟ್ಟು ನಾವೇ ನರ್ಸರಿ ಮಾಡ್ಕೊಂಡಿದ್ದೀವಿ.
ಓಕೆ. ಹ್ಞೂ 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 ಹ್ಞೂ
ಜೊತೆಗೆ ವಿಂಡ್ ಬ್ರೇಕರ್ ಕೂಡ ಆಗುತ್ತೆ, ನಮ್ಮ ಗಿಡಗಳಿಗೆ ಮಲ್ಚಿಂಗ್ ಮಾಡೋದಕ್ಕೂ ಯೂಸ್ ಆಗುತ್ತೆ.
ಹೌದು ಹೌದು.
ಸೊ ಕಾನ್ಸೆಪ್ಟ್ ಇಷ್ಟೇ ಸರ್, ನಮ್ಗೆ ಏನು ಬೇಕೋ ಅದು ನಾವು ಮಾಡ್ಕೋಬೇಕು ಅಷ್ಟೆ.
ಹ್ಞೂ ಹೌದು.
ಜಾಸ್ತಿ ಆಯಿತಾ ನಿಮಗೆ ಗೊತ್ತಿರೋ ನಾಲ್ಕು ಜನಕ್ಕೆ ಕೊಡಿ,
ಹ್ಞೂ ಹಾಂ. ಹೌದು.
ಎಲ್ಲಿ ತನಕ ಅವ್ರು ತಯಾರು ಮಾಡ್ಕೊಳ್ಳೋ ತನಕ.
ಹಾಂ,
ಆಮೇಲೆ ಅವರು ನಾಲ್ಕು ಜನಕ್ಕೆ ಕೊಡ್ತಾರೆ.
ತಯಾರು ಮಾಡಿ.
ಹೌದು
ಓಕೆ. ಏನು ಸರ್ ನಿಮ್ಮ ತೋಟ ನೋಡಿದ್ರೆ ಬರೀ ಗೊಬ್ಬರದ ಗುಂಡಿಗಳು, ಗೊಬ್ಬರದ ಕಾರ್ಖಾನೆನೇ ಇದೆಯಲ್ಲ ಸರ್? ಹಾಂ,
ಸರ್, ಹಂಗೆ ಮಾಡಿದ್ರೇ ಬೆಳೆ ಬರೋದು.
ಇಲ್ಲಿ ನೋಡಿದ್ರೆ ವರ್ಮಿ ಕಾಂಪೋಸ್ಟ್ ಇದೆ, ಅಲ್ಲಿ ನೋಡಿದ್ರೆ ವರ್ಮಿ ವಾಶ್ ಇದೆ.
ತೋಟದಲ್ಲಿ ಹೆಚ್ಚು ಕಡಿಮೆ ಒಂದು ಸಾವಿರ ನುಗ್ಗೆ, ಒಂದು ಸಾವಿರ ತೊಗರಿ,
ಹ್ಞೂ ಹ್ಞೂ
ಒಂದು ಸಾವಿರ ಬಾಳೆ,
ಓಕೆ.
ಒಂದು ಅರವತ್ತು ಎಪ್ಪತ್ತು ವೆರೈಟಿ ಹಣ್ಣಿನ ಗಿಡಗಳು,
ಹ್ಞೂ ಹ್ಞೂ
ಒಂದು ಸಾವಿರ ಅಗಸೆ.
ಹಾಂ ಹಾಂ.
ಸೊ ಹೀಗೆ.
ನಮ್ಮ ಜನಕ್ಕೆ ಬೇಕಾಗಿರೋದು ಇದು ಸರ್, ಏನು ಮಾಡಬೇಕು ಮುಂದೆ, ನಾನು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಸಸ್ಟೈನ್ ಆಗಬೇಕು.
ಹ್ಞೂ ಸೊ ನಾವು ಇಲ್ಲಿ ಎರೆಜಲ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀವಿ. ಇಷ್ಟಲ್ಲದೆ K V K Chamarajanagar K V K ಕಡೆಯಿಂದ B S C A G ಸ್ಟೂಡೆಂಟ್ಸ್ಗಳು, final year ಸ್ಟೂಡೆಂಟ್ಸ್ಗಳು ಇಲ್ಲಿ ನಮ್ಮ ತೋಟದಲ್ಲಿ ಬಂದು ಮೂರು ವಾರ ಇಂಟರ್ನ್ಶಿಪ್ ಮಾಡಿದ್ದಾರೆ. ಸೊ ಇಂಟರ್ನ್ಶಿಪ್ ಮಾಡಿ ಅವರೇ ಈ ಡ್ರಮ್ನೆಲ್ಲ ಹೆಂಗೆ ತಯಾರು ಮಾಡಬೇಕು, ಪಂಚಗವ್ಯ ಹೆಂಗೆ ಪ್ರಿಪೇರ್ ಮಾಡಬೇಕು, ಜೀವಾಮೃತ ಹೆಂಗೆ ಮಾಡಬೇಕು, ಇದೆಲ್ಲ ಮಾಡಿದ್ದಾರೆ. ಇದಲ್ಲದೆ ಇದನ್ನು ಈ ಪ್ರಾಸೆಸ್ನ ನೋಡೋದಕ್ಕೆ ಮಣಿಪುರದಿಂದ ಇಪ್ಪತ್ತೈದು ಜನದ ಟೀಮು, ಆರ್ಗ್ಯಾನಿಕ್ ಫಾರ್ಮರ್ಸ್ ಟೀಮ್ ಬಂದಿತ್ತು. ಸೊ ಅವರು ವಾಪಸ್ ಇದು ನೋಡ್ಕೊಂಡೋಗಿ ವಾಪಸ್ ಹೋಗಿ ಮಾಡಿಬಿಟ್ಟು ನನಗೆ ಫೋಟೋಸ್ ಎಲ್ಲ ಕಳಿಸಿದ್ರು. ಚೆನ್ನಾಗಿ ಮಾಡಿದ್ದಾರೆ. ತಮಿಳ್ನಾಡಿಂದ ಒಂದು ಬ್ಯಾಚ್ ಬಂದಿದ್ದರು. ಸೊ ಸಿಕ್ಕಾಪಟ್ಟೆ ವಿಸಿಟರ್ಸ್ ಬಂದಿದ್ದರು ಇದು ಸ್ಪೆಷಲಿ ಈ ಪ್ರಾಸೆಸ್ ನೋಡೋದಕ್ಕೆ. ಸೊ ಖುಷಿ ಆಯಿತು, ಈ ಸೆಟಪ್ಪು ತುಂಬ ಜನಕ್ಕೆ ಯೂಸ್ ಆಗಿದೆ ಅಂತ. ಸೊ ಇನ್ನೂ ನಿಮ್ಮ ಚಾನಲ್ ಮುಖಾಂತರ ನೋಡಿದವ್ರಿಗೆ ನಿಮ್ಮದು ವೀಕ್ಷಕರ ವೃಂದ ತುಂಬ ದೊಡ್ಡದು, ಎಲ್ಲರಿಗೂ ತಲುಪಲಿ ಅಂತ, ತಲುಪಿ ಅವರೇ ಮಾಡಿಕೊಂಡು ಸ್ವಾವಲಂಬಿಗಳಾಗಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದ ಎಲ್ರಿಗೂ ಧನ್ಯವಾದಗಳು. ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, life of natural farmers ಅಂತ. ಸೊ ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿನೋದ್ನವ್ರನ್ನ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. Thanks, bye bye.